ಜಮ್ಮು ಕಾಶ್ಮೀರ ಮತ್ತು ಹರಿಯಾಣದ ಚುನಾವಣಾ ಕುರುಕ್ಷೇತ್ರದ ಫಲಿತಾಂಶದ ದಿವಸದಲ್ಲಿ ಇವತ್ತು ಆಡಳಿತ ಪಕ್ಷ ಅಂತ ಕರೆಸ್ಕೊಳ್ಳುವಂತಹ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿಗೆ ಅಥವಾ ಎನ್ ಡಿ ಎಗೆ ಇಲ್ಲಿ ಗೆಲುವೇನಾದ್ರೂ ಸಿಗುತ್ತಾ, ಅಥವಾ ಭಾರತ್ ಜೋಡೋ ಭಾರತದಾದ್ಯಂತ ಸಂಚಾರವನ್ನ ಮಾಡಿ ಹೊಸ ಶಕೆಯನ್ನ ಆರಂಭ ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತಿರುವಂತಹ ಎ I C ಸಿಗೆ ಇಲ್ಲಿ ಗೆಲುವಾಗುತ್ತಾ ಅಥವಾ I N D I A ಮೈತ್ರಿಕೂಟಕ್ಕೆ ಗೆಲುವಾಗುತ್ತಾ? ಹೀಗೆ ಒಂದಷ್ಟು ಕುತೂಹಲ ಖಂಡಿತವಾಗ್ಲೂ ಇದ್ದೇ ಇದೆ. ಇವತ್ತಿನ ಹರಿಯಾಣ ಮತ್ತು ಜಮ್ಮು ಕಾಶ್ಮೀರದ ಫಲಿತಾಂಶ ನಿಜಕ್ಕೂ ನಿರ್ಣಾಯಕ. ಯಾಕೆ ನೋಡಿ, ಈಗಾಗಲೇ ಬಿಜೆಪಿ ಅಂದ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಕಳೆದ ಹತ್ತು ಹನ್ನೆರಡು ವರ್ಷ ಅಂತ ಅನ್ಕೊಳ್ಳೋಣ, ಹೇಳಿದಿಷ್ಟೇ ಕಾಂಗ್ರೆಸ್ ಮುಕ್ತ ಭಾರತವನ್ನ ನಾವು ಕೊಡ್ತೀವಿ ಅಂತ ಹೇಳಿ, ರೈಟ್? ಆದ್ರೆ ಈಗ ಕಳೆದೆರಡು ಚುನಾವಣೆಗಳು ಅಂದ ಸಂದರ್ಭದಲ್ಲೂ ಕೂಡ the down fall of B J P ಯಾವ ಕಾರಣಕ್ಕೆ, the gain of Congress ಅನ್ನೋದಾದ್ರೆ ಬೆಳವಣಿಗೆ ಕಾಂಗ್ರೆಸ್ನಲ್ಲಿ ಕಂಡುಕೊಳ್ತಿದ್ದಾರೆ ಅನ್ನೋದಾದ್ರೆ ಅದು ಯಾವ ಕಾರಣಕ್ಕೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ನಮ್ಮ ಚರ್ಚಾ ಕಾರ್ಯಕ್ರಮದಲ್ಲಿ ಕೂಲಂಕುಷವಾಗಿ ಮಾತುಕತೆಯನ್ನ ನಡೆಸೋಣ. ಇದೀಗ ನಮ್ಮ ಕಾರ್ಯಕ್ರಮದಲ್ಲಿ ಎ ಪಿ ವಕ್ತಾರರಾಗಿರುವಂತಹ ದರ್ಶನ್ ಜೈನ್ ಅವರು ಭಾಗಿಯಾಗಿದ್ದಾರೆ. ನಮಸ್ಕಾರ ದರ್ಶನ್ ಅವರೇ.
ನಮಸ್ಕಾರ.
ರೈಟ್, ನೋಡ್ತಾ ಇದ್ದೀರಿ ಫಲಿತಾಂಶದ ಹಂತ ಹಂತದ ಡೆವಲಪ್ಮೆಂಟ್ಸ್ ಅನ್ನ, ಏನ್ ಅನ್ನಿಸ್ತಾ ಇದೆ ರೈಟ್ ನಾವು ನಿಮಗೆ?
ಇದು this is a beginning of end of B J P. ಅದು ಬಿ ಜೆ ಪಿಯ ಅಂತ್ಯದ ಆರಂಭ ಅಂತ ಅನಿಸ್ತಾ ಇದೆ. ಅದು ಬೇಸಿಕಲಿ ಲೋಕಸಭಾ ಚುನಾವಣೆಯಲ್ಲಿ ಶುರುವಾಗಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಒಡಿಸ್ಸಾ ಹೊರತುಪಡಿಸಿ ಬೇರೆ ಎಲ್ಲೂ ಕೂಡ ಬಿ ಜೆ ಪಿಗೆ ಪಾಸಿಟಿವ್ ಆಗದಂತಹ ಫಲಿತಾಂಶ ಎಲ್ಲೂ ಕೂಡ ಬರಲಿಲ್ಲ, ಇನ್ಕ್ಲೂಡಿಂಗ್ ಕರ್ನಾಟಕ ಎಲ್ಲೂ ಕೂಡ ಬರಲಿಲ್ಲ. ಜನ ಒಂದು ಬಿ ಜೆ ಪಿ ಏನು ಮಾಡ್ತಾ ಇದೆ, ಒಂದು ಡಿವೈಸಿವ್ ರಾಜಕಾರಣ ಏನು ಮಾಡ್ತಾ ಇದೆ, ಬಿ ಜೆ ಪಿ ಅಧಿಕಾರಕ್ಕೆ ಬಂದ ನಂತರ ಒಂಬತ್ತು ರಾಜ್ಯಗಳಲ್ಲಿ ಆ ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾಗಿ ಗೆದ್ದಿದ್ದಂತಹ ಸರ್ಕಾರಗಳನ್ನು ಬೀಳಿಸಿ ತನ್ನ ಸರ್ಕಾರವನ್ನು ಸ್ಥಾಪನೆ ಮಾಡುವಂಥ ಕೆಲಸ ಏನು ಮಾಡಿತ್ತು, ಈ ಆಪರೇಷನ್ ಕಮಲ ಅನ್ನುವಂಥ ಒಂದು ಗಲೀಜು ತಂತ್ರ ಏನು ಮಾಡ್ಕೊಂಡು ಬರ್ತಾ ಇದೆ, ಅದರ ವಿರುದ್ಧವಾಗಿ ಜನ ಈಗ ಇದು ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಮತ್ತು ದುರಾಡಳಿತ, ಇದೊಂದು ಟ್ಯಾಕ್ಸ್ ಟೆರರಿಸಮ್ ಮಾಡ್ತಾ ಇದೆ ಬಿ ಜೆ ಪಿ. ಎಲ್ಲ ಪ್ರತಿಯೊಂದಕ್ಕೂ ಜನ ಉಸಿರಾಡೋದಕ್ಕೂ ಕೂಡ ಒಂದು ಟ್ಯಾಕ್ಸ್ ಹಾಕುವಂಥ ಕೆಲಸ ಏನು ಮಾಡ್ತಾ ಇದೆ. ಈ ಎಲ್ಲ ಮತ್ತು ನಿರುದ್ಯೋಗದ ಅತಿ ಹೆಚ್ಚಳ, ಮತ್ತು ನಿರಂಕುಶ ಆಡಳಿತ, ಇದೆಲ್ಲ ವಿಚಾರಗಳು ಕೂಡ ಮುನ್ನೆಲೆಗೆ ಬರ್ತಾ ಇದ್ದು ಜನ ಬಿ ಜೆ ಪಿ ಆಡಳಿತವನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ. ಅದರ ಸ್ಪಷ್ಟ ಸಂದೇಶ ಈ ಫಲಿತಾಂಶಗಳಲ್ಲಿ ವ್ಯಕ್ತ ಆಗ್ತಾ ಇದೆ. ಹರಿಯಾಣದಲ್ಲಿ ಏರುಪೇರು ಅಂತ ಕಾಣಿಸ್ತಾ ಇದೆ, ಆದರೆ ಫೈನಲ್ ರಿಸಲ್ಟು ನಲ್ಲಿ ಬರುವಾಗ ಖಂಡಿತವಾಗಿಯೂ ಬಿ ಜೆ ಪಿ ಅಧಿಕಾರ ಉಳಿಸ್ಕೊಳ್ಳೋದಿಲ್ಲ, ಇದಂತೂ ಸ್ಪಷ್ಟವಾಗಿರುತ್ತೆ. ಮತ್ತು ಜಮ್ಮು ಕಾಶ್ಮೀರದಲ್ಲೂ ಕೂಡ ಸುಪ್ರೀಂ ಕೋರ್ಟ್ನ ಬಿ ಜೆ ಪಿ ಏನೇ ಹೇಳಿದ್ರು ಕೂಡ ಸುಪ್ರೀಂ ಕೋರ್ಟ್ ಮಧ್ಯೆ ಪ್ರವೇಶಿಸಿ ಚುನಾವಣೆ ಮಾಡಿ ಅಂತ ಹೇಳೋ ತನಕ ಬಿ ಜೆ ಪಿ ಚುನಾವಣೆ ಮಾಡೋಕ್ಕೆ ರೆಡಿ ಇರಲಿಲ್ಲ. ಇನ್ನೂ ತನಕ ಅವರು ಲಡಾಖ್ಗೆ ಕೂಡ ಚುನಾವಣೆ ಘೋಷಣೆ ಮಾಡಿಲ್ಲ. ಸೊ ಇಂತಹ ಸಂದರ್ಭದಲ್ಲಿ ಇವತ್ತು
ಅಲ್ಲ, ಜಮ್ಮು ಕಾಶ್ಮೀರ ಬಗ್ಗೆ ಮಹತ್ತರವಾದ ನಿರ್ಧಾರವನ್ನ ಮೋದಿ ಸರ್ಕಾರ ತಗೊಳುತ್ತೆ ಅಂದ್ರೆ ಚುನಾವಣೆನೂ ಪೋಸ್ಟ್ಪೋನ್ ಮಾಡ್ಕೊಂಡು ಏನ್ ಮಾಡಕ್ ಹೊರಟಿದ್ದಾರೆ ಅಂತ ನಿಮ್ ಕಾಂಟೆಕ್ಸ್ಟ್?
ಆಬ್ವಿಯಸ್ಲಿ ಅವ್ರು ಮಾಡ್ಕೊಂಡಿರೋದನ್ನು ನೋಡಿ, ತ್ರೀ ಸೆವೆಂಟಿ
ಈಗ three seventy it is a major decision ಆಯ್ತಾ?
ತ್ರೀ
ಅದು ಮಾಡಿದ್ದಾರೆ ಅಂದ್ರೆ ಮುಂದಿನ ದಿನಗಳಲ್ಲಿ ಅವರು ಕೂಡ ಚುನಾವಣೆ ಎದುರಿಸಬೇಕು ಅನ್ನುವಂಥ ಸ್ಪಷ್ಟ ಸಂದೇಶ ಬಿಜೆಪಿ ಸರ್ಕಾರದ ಕಡೆಯಿಂದ ಬಂತು ಅಂತ ಗೊತ್ತಾಗುತ್ತೆ. ಆದ್ರೂ they are postponing ಅನ್ನೋದಾದ್ರೆ ಯಾವ ಕಾಂಟೆಕ್ಸ್ಟ್ ಇಂದ?
ಹಾಂ, ಬಿ ಜೆ ಪಿಗೆ ಅಲ್ಲಿ ಚುನಾವಣೆ ಎದುರಿಸುವಂಥ ಧೈರ್ಯ ಇರಲಿಲ್ಲ.
ಓಕೆ,
ಅದಕ್ಕೋಸ್ಕರ ಈಗ ತ್ರೀ ಸೆವೆಂಟಿ ಅದನ್ನು ತೆಗೆದಿದ್ದಾರೆ.
ಅಲ್ಲ, ಅದು it is a major decision.
ಅದನ್ನು ಚ
ಆ ಡಿಸಿಷನ್ ಇಂದ ನಮಗೇನೋ ಪಾಸಿಟಿವ್ ರಿಸಲ್ಟ್ಸ್ ಬರುತ್ತೆ ಅನ್ನುವಂಥ ವಿಶ್ವಾಸವೇ ಇರಲಿಲ್ವೇ?
ನನಗೆ ಗೊತ್ತಿಲ್ಲ, ಅದನ್ನು ಜನರ ಹತ್ರ ಕೇಳಿ ತಗೊಂಡು ಈಗ ತ್ರೀ ಸೆವೆಂಟಿ ತೆಗಿಬೇಕೋ ಬೇಡವೋ ಅನ್ನೋದನ್ನು ಆ ಜನರ ಹತ್ರ ಡಿಸೈಡ್ ಮಾಡಿ ತಗೊಳ್ಬೇಕಾಗಿದೆ. ಜನರ ಅಭಿಪ್ರಾಯವನ್ನು it is a completely B J P decision.
It is a B J P decision.
ಹಾಗಾಗಿ ಅದಕ್ಕೆ ತಕ್ಕನಾದಂಥ ಉತ್ತರವನ್ನು ಜನ ಕೊಡ್ತಾ ಇದ್ದಾರೆ.
ಹ್ಮ್
ಅದನ್ನು ಫಲಿತಾಂಶಗಳಲ್ಲಿ ಕೂಡ ನಾವು ಕಾಣ್ಬೋದು.
ಹ್ಮ್ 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 ರೈಟ್. ದಕ್ಷಿಣ ಭಾರತದಲ್ಲಿ ಗೋವಿಂದರಾಜು ಅವರೇ ಹಂತ ಹಂತವಾಗಿ, ರೈಟ್.
ಮೇಡಮ್, ಆಗಲೇ ದಕ್ಷಿಣ ಇವರಿಬ್ಬರು ಮಾತನಾಡಿದ್ದಾರೆ.
ಹಾಂ ಹಾಂ
ಗೋವಿಂದರಾಜು ಅವರು ಆಗಲೇ ಭಾಳ ಮಾತನಾಡಿದ್ರು.
ಹಾಂ ಹಾಂ
ಕರ್ನಾಟಕದ ಬಗ್ಗೆ ಮಾತಾಡಿದ್ರು, ದೆಹಲಿ ಬಗ್ಗೆ ಮಾತಾಡಿದ್ರು, ಜಮ್ಮು ಕಾಶ್ಮೀರ ಬಗ್ಗೆ ಮಾತಾಡಿದ್ರು, ರೈತರ ಬಗ್ಗೆ ಮಾತಾಡಿದ್ರು.
ಹ್ಞೂ ಹ್ಞೂ
ದೇಶ ವಿರೋಧಿ ಚಟುವಟಿಕೆಗಳನ್ನು ನಡೆಸ್ತಿರೋರ ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ ಇವರು ಅಂತ ಒಂದು ಹೇಳಿದ್ದಾರೆ ಇವರು ಬಿ ಜೆ ಪಿಯವರು.
ಸ್ಟೇಟ್ಮೆಂಟ್. ಹ್ಞೂ ಹ್ಞೂ
ನಾನು ಹೇಳಿರ್ತಕ್ಕಂಥದ್ದು ದೇಶ ವಿರೋಧಿ ಶಕ್ತಿಗಳು ಕೂಡ ಇಲ್ಲ ಎಲ್ಲ ಒಂದ್ ಕಡೆ ಕೆಲಸ ಮಾಡಿ ಇವತ್ತು ಚುನಾವಣೆ ಕಾಂಗ್ರೆಸ್ ಜೊತೆಗೂಡಿ ಗೆಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಹೊರಟಿರ್ತಕ್ಕಂಥದ್ದು ಅಂತ ಹೇಳಿದ್ವಿ.
ಅದನ್ನೇ ನೀವೇ ಹೇಳಿದ್ದು. ಒಂದು ನಿಮಿಷ ತಾವು ಹೇಳಿ, ಒಂದು ನಿಮಿಷ. ಹೌದಲ್ ಹೌದಲ್ವಾ, ಸರಿ ಅಲ್ವಾ?
ಎಸ್, ಅಫ್ಕೋರ್ಸ್,
ಒಪ್ಕೊಳ್ಳೋಣ, ಇವ್ರ ಮಾತು ಒಪ್ಕೊಳ್ಳೋಣ ಶಶಿಕಾಂತ್ ಅವರೇ.
ಹ್ಞೂ
ಹಾಗಿದ್ರೆ ನಿಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಏನು ಕಡಲೆ ಬೆಲ್ಲ ತಿಂತಾ ಇದ್ದೀರಾ?
ಹ್ಞೂ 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 ಹ್ಞೂ
ಆ ದೇಶ ವಿರೋಧಿ ಚಟುವಟಿಕೆಗಳು ಮಟ್ಟಾಕಕ್ಕಾಗಿಲ್ಲ ನಿಮ್ಮ ಕೈಲಿ ಹತ್ತು ವರ್ಷದಿಂದ.
ಗುಪ್ತಚರ ಇಲಾಖೆ ಇಲ್ವಾ?
ಹ್ಞೂ
ಮುನ್ನೂರ ಎಪ್ಪತ್ತು ಆರ್ಟಿಕಲ್ ತೆಗ್ದಾಕಿದ್ರಿ, ಅದ್ರ ಬಗ್ಗೆ ತಪ್ಪು ಮಾಹಿತಿಗಳನ್ನ ದೇಶದ ಜನತೆಗೆ ರವಾನೆ ಮಾಡಿದ್ರಿ.
ಹ್ಞೂ
ಒಂದು ನಿಮಿಷ ಕೇಳ್ರಿ, ಒಂದು ನಿಮಿಷ ಕೇಳ್ರಿ, ನೀವು ಮಾತಾಡುವಾಗ ಏನು ಮಾತಾಡಿಲ್ಲ ನಾನು.
ಖಂಡಿತವಾಗ್ಲೂ ಸರ್, ಫ್ಯಾಕ್ಟ್ ಇಲ್ಲಿ ಕೇಳ್ರಿ, ಕೇಳಿಸ್ಕೊಳ್ರಿ. ಸತ್ಯ ಹೇಳಿದ್ರೆ ಕಾಂಗ್ರೆಸ್ನವ್ರಿಗೆ ಕೋಪನೇ ಬರುತ್ತೆ ಅಂತ ನಾನು ಹೇಳ್ದೆ.
ನಾನಿವತ್ತು ಮೇಡಮ್ ಅವರೇ, ನಾನು ಬೆಳಗ್ಗೆ
ಓಕೆ,
ನಾನು
ನಾನು ಬಂದಾಗಿಂದ ಇವರು ಏನೇ ಮಾತಾಡಿದ್ರು ನಾನೇನು ಮಧ್ಯದ ಮಾತಾಡಬಾರ್ದು ಅಂತ ಸುಮ್ಮನೆ ಕೂತಿದ್ದೆ.
ಗೋವಿಂದರಾಜ್ ಅವರೇ ಒಂದು ನಿಮಿಷ. ಹಾಂ, ಆಯ್ತಾಯ್ತು ಆಯ್ತಾಯ್ತು ಈಗ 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 ನಿಮ್ಮ ಟರ್ಮ್ ಹೇಳಿ. ಹಾಂ
ತ್ರೀ ಸೆವೆಂಟಿ ಆರ್ಟಿಕಲ್ ಬಂದದ್ದು ಯಾತಕ್ಕೆ ಅಂತ ಗೊತ್ತಿದ್ದೇನ್ರಿ?
ಹ್ಞೂ
ದೇಶದ ಬಟ್ವಾರ ಹೇಗಾಯ್ತು ಅಂತ ಬಿ ಜೆ ಪಿಯವ್ರಿಗೆ ಗೊತ್ತಿದ್ದೇನ್ರಿ?
ಹ್ಞೂ
ದೇಶದ ಬಟ್ವಾರ ಹೇಗಾಯ್ತು ಅಂತ ಗೊತ್ತಿದ್ದೇನ್ರಿ? ಬ್ರಿಟಿಷರು ಮತ್ತು ಜಿನ್ನಾ ಅವರು, ಇದು ಏನೋ ಗಡಿನಾಡ ಗಾಂಧಿ, ಜಿನ್ನಾ ಅವರು, ಮಹಾತ್ಮ ಗಾಂಧಿ ಅವರು ಮತ್ತು ಬ್ರಿಟಿಷರ ನಡುವೆ ಏನೇನು ನಿಬಂಧನೆ. ಒಂದು
ಏನೇನಂತ ಆಗಿತ್ತು ಹೇಳಿ ಸರ್
ಒಪ್ಪಂದಗಳು.
ನಿಮಿಷ ಇರ್ರಿ, ಒಂದು ನಿಮಿಷ ಇರ್ರಿ, ನೀವು
ಸ್ವಲ್ಪ. ಜಿನ್ನಾ
ಇರಿ ಇರಿ
ಮಾತಾಡಬೇಡಿ.
ಮತ್ತೆ
ಇರಿ ಇರಿ
ನೀವೇನೇನು ಸುಳ್ಳು
ಗಾಂಧೀಜಿಯವ್ರ ನಡುವೆ ಏನ್ ತೀರ್ಮಾನ
ಗೋವಿಂದರಾಜ್ ಅವರೇ, ಗೋವಿಂದರಾಜ್ ಅವರೇ,
ಹೇಳಿದಿರೋ ಅದನ್ನ ಹೇಳ್ತೇನೆ ಇರ್ರಿ.
ಆಗಿತ್ತು ಈ ರಾಜ್ಯದ ಜನತೆ
ಒಂದು ನಿಮಿಷ ಇರ್ರಿ.
ಗೋವಿಂದರಾಜ್ ಅವರೇ, ಗೋವಿಂದ ಗೋವಿಂದ
ಗೊತ್ತಾಗ್ಬೇಕು ಇವತ್ತು ಹೇಳ್ಬೇಕಾದ್ರೆ.
ದೇಶದ ಇತಿಹಾಸ ತಿರ್ಸೋದೇ ಬಿಜೆಪಿ ಅವ್ರ ಕೆಲಸ.
ಅವರೇ, ಇಲ್ಲ ಇಲ್ಲ ಇಲ್ಲ, ಅಂದ್ರೆ ಓಕೆ,
ಒಂದು ನಿಮಿಷ ಇರ್ರಿ.
ನಾವಲ್ಲ ರೇ, ನೀವ್ ಹೇಳಿ ಸತ್ಯ ಹೇಳಿಲ್ವಲ್ಲ ನೀವು.
ರೈಟ್ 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 ರೈಟ್
ಸುಳ್ಳು ಹೇಳ್ಕೊಂಡೆ ಇವತ್ತು
ನೋಡಿ ಸರ್,
ಇರಿ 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 ನೋಡಿ ಇಲ್ಲಿ
ರಾಜಕಾರಣದಲ್ಲಿ ಇವತ್ತು ಇಷ್ಟು ವರ್ಷ ಇದ್ದೀರಾ ನೀವು.
ನೋಡಿ ಮೇಡಮ್, ನಾನು ಅವ್ರು ಮಾತಾಡೋ ಒಂದು ಶಬ್ದನೂ ಮಾತಾಡಲ್ಲ ಮೇಡಮ್.
ಗೋವಿಂದರಾಜ್ ಅವರೇ, ನೋಡಿ ಅವ್ರು, let him complete ನೋಡಿ. ಆಯ್ತು ಆಯ್ತು ಆಯ್ತು, ಪ್ಲೀಸ್ ಪ್ಲೀಸ್, ಓಕೆ, ಆಯ್ತು ಆಯ್ತು, ಪ್ಲೀಸ್ ಕಂಟಿನ್ಯೂ, Please continue.
ಇವತ್ತು ಮಾತಾಡಬಾರ್ದು ಅಂತ ನಾನು ಮಾತಾಡೋಕೆ ಬಿಡೋದಿಲ್ಲ ಇನ್ಯಾವುದೇ ಕಾರಣಕ್ಕೂ, ಇಡೀ ಡಿಬೇಟ್ ಮುಗಿಯೋವರೆಗೂ.
ಹ್ಞೂ
ದೇಶದ ಬಟವಾರ ಆದಾಗ ಯಾವ್ಯಾವ ರಾಜ್ಯಗಳಲ್ಲಿ ನಮ್ಮ ಕರ್ನಾಟಕವೂ ಸೇರ್ಕೊಂಡು ಹೈದರಾಬಾದ್ ಕರ್ನಾಟಕದಲ್ಲಿ ಹೈದರಾಬಾದ್ ನಿಜಾಮನನ್ನು ಸೇರಿಸ್ಕೊಂಡು ದೇಶದ ಸ್ವತಂತ್ರ ಬಂದಾಗ ಯಾವ್ಯಾವ ಒಕ್ಕೂಟ ವ್ಯವಸ್ಥೆ ಒಳಗಡೆ ಯಾರ್ಯಾರು ಬಂದರು, ಯಾರ್ಯಾರು ಬರಲಿಲ್ಲ, ಯಾರ್ಯಾರು ದೂರ ಉಳ್ಕೊಂಡ್ರು, ಒಂದು ದೇಶವನ್ನಾಗಿ ಮಾಡಬೇಕು.
ಹ್ಞೂ ಹ್ಞೂ
ದೇಶದ ಒಂದು ಭೌಗೋಳಿಕ ಚಿತ್ರಣವೇ ಇಲ್ಲದೆ, ಒಂದು ಭೂಪಟವೇ ಇಲ್ಲದೆ ಅಂತ ಒಂದು ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದಾಗ ಒಂದು ಭೂಪಟ ಹಾಕೊಳ್ಳೋ ಕೆಲಸ ಮಾಡ್ತಲ್ಲ, ಅದು ನಿಮ್ಗೆ ಗೊತ್ತಿದೆಯೇನ್ರಿ?
ಹ್ಞೂ ಹ್ಞೂ
ನೀವು ಆ ಸ್ವಾತಂತ್ರ್ಯ ಚಳವಳಿ ಭಾಗಿನೇ ಆಗಿರ್ಲಿಲ್ಲ ನೀವು ಯಾರು ಒಬ್ರು.
ಹ್ಞೂ ಹ್ಞೂ
ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ರಿ. ಇವರು ಬ್ರಿಟಿಷರ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತಿದ್ದವ್ರು ಬಿಜೆಪಿ ಅವರು.
ಹ್ಞೂ
ಯಾರು ಹೇಳ್ತಿದ್ದೀರಿ ಇಲ್ಲಿ?
ಅಲ್ಲ ರೀ,
ಹ್ಞೂ ಇರಿ ಇರಿ ಇರಿ
ದೇಶದ ಇತಿಹಾಸ ಗೊತ್ತಿದೆಯೇನ್ರಿ ಒಂದು ನಿಮಿಷ ಸುಮ್ಮನೆ ಕೂತ್ಕೊಳ್ರಿ, ಒಂದು ನಿಮಿಷ ಸುಮ್ಮನೆ ಕೂತ್ಕೊಳ್ರಿ, ಸುಮ್ಮನೆ ಕೂತ್ಕೊಳ್ರಿ.
ಇರಿ ಇರಿ ಗೋವಿಂದ ಗೋವಿಂದರಾಜ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಗೋವಿಂದರಾಜ್ ಅವರೇ,
ರಾಜಕೀಯ ವಿಶ್ಲೇಷಕರು ಸತ್ಯ ಹೇಳಕ್ ಹೋದ್ರು ಅವ್ರನ್ನು ಮಾಯ ಮುಚ್ಚಿಸ್ತೀರಿ,
ಹಾ
ನಾವು ಬಾಯಿ ಮುಚ್ಚಾಕಿ ನೋಡ್ರಿ,
ನಾವ್ ಹೇಳಕ್ ಹೋದ್ರು ನಮ್ಮ ಒಂದ್ ನಿಮಿಷ ಸುಮ್ಮನೆ ರೀ.
ಗೋವಿಂದರಾಜ್ ಅವರೇ ಒಂದ್ ನಿಮಿಷ.
ಇವತ್ತು ಪ್ರಜಾಪ್ರಭುತ್ವದಲ್ಲಿ ಯಾರು
ಏನ್ ಮೇಡಮ್ ಇದು?
ಆಯ್ತಾಯ್ತು ಆಯ್ತಾಯ್ತು, ಓಕೆ
ಬೇಕಾದ್ರೂ ಮಾತಾಡ್ಬೋದು, ಮಾತಾಡಿ.
ಏನ್ ಮೇಡಮ್?
ಓಕೆ ಹ್ಮ್
ಹರಿ ಸಿಂಗ್ ಅವ್ರು ಮಾಡ್ಕೊಂಡಿದ್ದು ಒಪ್ಪಂದ, ಜವಾಹರ್ಲಾಲ್ ನೆಹರು ಅವರು, ಬ್ರಿಟಿಷರು, ಗಡಿನಾಡು ಗಾಂಧಿ ಇವರ ಇವರೆಲ್ಲ ಸೇರ್ಕೊಂಡು ಏನು ಒಪ್ಪಂದ ಮಾಡ್ಕೊಂಡ್ರು? ಹೈದರಾಬಾದ್ ನಿಜಾಮ ಎಷ್ಟು ದಿನಗಳು ನಮ್ಮ ಜೊತೆಗೆ ಸೇರ್ಕೊಂಡಿರ್ಲಿಲ್ಲ ಅನ್ನೋದು ಗೊತ್ತಿದೆಯಲ್ರಿ ನಿಮ್ಗೆ? ಸುಮ್ಮನೆ ಏನೇನೋ ಬಾಯ್ ಬಾಯ್ ಬಂದಿದ್ದೆಲ್ಲ ಮಾತಾಡಿ ಜನರು ದೇಶದ ದಾರಿ ದಿಕ್ಕು ತಪ್ಪಿಸ್ತಿದ್ದೀರಲ್ರಿ. ಸುಳ್ಳಿನ ಮೇಲೆ ದೇಶ ಕಟ್ಟಬಾರ್ದು ರೀ, ಸತ್ಯದ ಮೇಲೆ ಕಟ್ಬೇಕು ಯಾವಾಗಲೂ.
ಸೊ ಸೊ ಕುಮಾರ್ ಅವರೇ, ಅಲ್ಲಲ್ಲ ಅಲ್ಲ,
ಬರೀ ಸುಳ್ಳೆ, ದೇವರು, ಧರ್ಮ, ಸುಳ್ಳು, ಮೋಸ, ವಂಚನೆ, ದೌರ್ಜನ್ಯ,
ಕಾಂಗ್ರೆಸ್ನವರು
ಇರಿ ಇರಿ ಗೋವಿಂದರಾಜ್ ಅವರೇ ಒಂದ್ ನಿಮಿಷ.
ದಬ್ಬಾಳಿಕೆ, ಇದ್ರ ಮೇಲೆ ಬಿಜೆಪಿ ದೇಶ ಕಟ್ಟೋದು.
ಹ್ಮ್
ಅದ್ರ ಮೇಲೆ ಅಲ್ಲ ರೀ ದೇಶ ಕಟ್ಟಬೇಕಾಗಿರೋದು, ಮಾನವೀಯತೆ ಆಧಾರದ ಮೇಲೆ, ಮನುಷ್ಯತ್ವದ ಆಧಾರದ ಮೇಲೆ. ಧರ್ಮ ಅಂದ್ರೆ ಏನ್ ಗೊತ್ತೇನ್ರಿ? ದೇವರು ಮತ್ತೊಂದು ಏನೇನು ಹೇಳ್ತಿರಲ್ಲ ಅದಲ್ಲ ರೀ ಧರ್ಮ ಅಂದ್ರೆ. ಮನುಷ್ಯ ಮನುಷ್ಯನ ನಡುವೆ ಇರುವಂಥ ಧರ್ಮಗಳನ್ನು ಕಾಪಾಡ್ಬೇಕ್ರಿ, ಮನುಷ್ಯತ್ವವನ್ನು ಕಾಪಾಡಬೇಕು, ಮಾನವೀಯತೆಯನ್ನು ಕಾಪಾಡಬೇಕು, ದೌರ್ಜನ್ಯವನ್ನಲ್ಲ, ದಬ್ಬಾಳಿಕೆಯನ್ನಲ್ಲ.
ಜಮ್ಮು ಕಾಶ್ಮೀರದ ಈ ಈ ಈ ಡೌನ್ ಫಾಲ್ಗೆ ಅದೇ ಕಾರಣನಾ?
ಇದನ್ನು ತಿಳ್ಕೊಳ್ಳಿ ಫಸ್ಟ್ ಮೇಡಮ್. ಜಮ್ಮು ಕಾಶ್ಮೀರದ ಜಮ್ಮೀರದ ಜಮ್ಮು ಕಾಶ್ಮೀರದ ಬಿಡ್ರೇ ರೇ, ಅದನ್ನು ಪ್ರಯೋಗ ಭೂಮಿ ಮಾಡ್ತಾ ಇದೀರಿ, ಅದು ತಪ್ಪು.
ಮಂಡ್ಯದ ನಾಗಮಂಗಲದಲ್ಲಿ ಧರ್ಮ ಕಾಪಾಡಕ್ ಯಾಕಾಗ್ಲಿಲ್ಲ ಹೇಳ್ರಿ ಹಾಗಾದ್ರೆ?
ಬಿಜೆಪಿ ಅವರು, ಎಚ್ ಡಿ ಕುಮಾರಸ್ವಾಮಿ ಅವರು ಮಂಡ್ಯದಂತ ಭೂಮಿಯನ್ನು ಕೂಡ ನಿಮ್ಮ ನಿಮ್ಮ ರೇ ಒಂದ್ ನಿಮಿಷ ಇರ್ರಿ ನೋಡಿ ಮೇಡಮ್, ಏನ್ ಮೇಡಮ್ ಇದು?
ಹೇಳ್ರಿ, ನೀವ್ ಯಾಕೆ ಧರ್ಮವನ್ನ ಕಾಪಾಡಕ್ಕಾಗ್ಲಿಲ್ಲ ಕಾಂಗ್ರೆಸ್ನವ್ರಿಗೆ? ಒಬ್ರೇ ಒಬ್ರು ಕಾಂಗ್ರೆಸ್ನವ್ರು ಒಬ್ರೇ ಒಬ್ರು ಮಂಡ್ಯದ ನಾಗಮಂಗಲದಲ್ಲಿ ಇಂಥ ಧರ್ಮಗಳು ಯಾಕಂದ್ರೆ ಈ ತರ ಇರಬೇಕು ಅಂತ ಹೇಳ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಮಾಡ್ಲಿಲ್ಲ ರೀ.
ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ ಮೇಡಮ್, ಇವ್ರು ಇವ್ರು ಮಾತಾಡೋದು ರೇ
ಓಕೆ ಓಕೆ ಓಕೆ
ಅಂತ ಮನಸ್ಥಿತಿ
ರೇ
ಗೋವಿಂದರಾಜ್ ಅವರೇ,
ಇರ್ತಕ್ಕಂಥವ್ರು ಕಾಂಗ್ರೆಸ್ನವರು.
ರೇ ಇದು ಮಂಗಳೂರು, ಅಯೋಧ್ಯೆ ಮತ್ತೊಂದು ಕಡೆ ಮಾಡಿದ್ರಲ್ಲ ಅದಲ್ಲ ರೀ ಮಂಡ್ಯ.
ಗೋವಿಂದರಾಜ್ ಅವರೇ ಒಂದ್ ನಿಮಿಷ ಇರಿ ನೋಡೋಣ.
ಮಂಡ್ಯ ನಿಮ್ಮ ಪ್ರಯೋಗಶಾಲೆ ಅಲ್ಲ ರೀ. ಮಂಡ್ಯ ಜನತೆ ಎಂದೂ ಕೂಡ ಜನಾಂಗೀಯ ದ್ವೇಷಕ್ಕೆ ಒಳಗಾದಂಥ ನಾಡಲ್ಲ ಅದು, ಪ್ರದೇಶ ಅಲ್ಲ ಅದು.
ಹ್ಮ್
ಧರ್ಮ ಆಧಾರಿತವಾಗಿ ನಡೆಯುವಂಥದ್ದು ರಾಜ್ಯ, ಇದು ಜಿಲ್ಲೆ. ಅಲ್ಲೂ ಹೋಗ್ಬಿಟ್ಟು ನಿಮ್ಮ ಪ್ರಯೋಗಶಾಲೆ ಎಚ್ ಡಿ ಕುಮಾರಸ್ವಾಮಿ ಅವರು ನೀವೆಲ್ಲ ಸೇರ್ಕೊಂಡು ಅಲ್ಲೂ ಜನರು ಮನಃಶಾಂತಿಯನ್ನ ಹಾಳು ಮಾಡಿದಿರಲ್ಲ.
ಅಲ್ಲಿ ಜನತೆ ಗೊತ್ತಾಗಿದೆ ತಗೊಳ್ಳಿ ಏನ್ ಮಾಡಿದ್ದಾರೆ ಅಂತ.
ಏ ಒಂದ್ ನಿಮಿಷ ಕೂತ್ಕೊಳ್ರಿ ಸುಮ್ಮನೆ, ಗೊತ್ತಿದೆ ನಮ್ಗೆ.
ಆಯ್ತಾಯ್ತು. ಈಗ ಡ ಜಮ್ಮು ಕಾಶ್ಮೀರ
ಜಮ್ಮು ಕಾಶ್ಮೀರ್
ಏನ್ ಗೊತ್ತಿದೆ ರೀ
ಹಾ
ಜಮ್ಮು ಕಾಶ್ಮೀರ್ ಮೂರ್ ಮುನ್ನೂರ ಎಪ್ಪತ್ತರ ವಿಧಿ.
ಹೇಳ್ರಿ, ನಿಮ್ಮ ಯೋಗ್ಯತೆ ಏನಂದ್ಬಿಟ್ಟು ಮಂಡ್ಯದ ಜನತೆಗೆ ಗೊತ್ತಾಗಿದೆ, ಅರ್ಥ ಮಾಡ್ಕೊಳ್ಳಿ.
ಏ ರೇ ನೋಡಿ ಮೇಡಮ್,
ಇರಿ ಇರಿ ಗೋವಿಂದರಾಜ್ ಅವರೇ, ಗೋವಿಂದರಾಜ್ ಅವರೇ ಒಂದ್ ನಿಮಿಷ ಒಂದ್ ನಿಮಿಷ ನಿಮ್
ಕಾಂಗ್ರೆಸ್ಸಿನ ಯೋಗ್ಯತೆ ಏನು ಅಂತ ಹೇಳ್ಬಿಟ್ಟು ಮಂಡ್ಯ ಜನತೆಗೆ ಗೊತ್ತಾಗಿದೆ. ನಾವೇನ್ ಪ್ರಯೋಗಶಾಲೆ ಮಾಡ್ಬೇಕು ಅಂತಿದ್ದಲ್ಲ, ಅದು ನೀವು ಮಾಡ್ಸಿರ್ತಕ್ಕಂಥದ್ದು, ಅದನ್ನ ಹೇಳಿ ಫಸ್ಟು.
ಚಿಕ್ಕಮಂಗ್ಳೂರಲ್ಲಿ ಈಗ ಒಡಸ್ಕೊಂಡಿದ್ದೀರಿ, ಸ್ವಲ್ಪ ಸುಮ್ಮನೆ ಕೂತ್ಕೊಳ್ಳಿ
ನೋಡ್ರಿ,
ಓಕೆ ಓಕೆ
ಆಯ್ತು.
ಜನ ಕೊಡೋ ತೀರ್ಮಾನಕ್ಕೆ
ಈ ಚುನಾವಣೆಯಲ್ಲಿ ಒಂದು ನಿಮಿಷ
Haryana Haryana ಆಯ್ತು
ತಲೆಬಾಗ್ಲೇಬೇಕು, ಅರ್ಥ
ಮೇಡಮ್
ಆಯ್ತು.
ಮಾಡ್ಕೊಳ್ಳಿ. ಚುನಾವಣೆ ಗೆಲ್ತಿದ್ದಂಗೆ ಏನ್ ಬೇಕಾದ್ರೂ ಮಾಡಿ ಅಂತ ಅಲ್ಲ,
ನೋಡಿ ಮೇಡಮ್, ಅವ್ರ ಮಧ್ಯೆ ಮಾತು ಪ್ರವೇಶ ಯಾಕೆ ಮಾಡ್ತಾರೆ?
ಗೋವಿಂದರಾಜ್ ಅವರೇ,
ಅರ್ಥ ಮಾಡ್ಕೊಳ್ಳಿ.
ಅವರು ಅವ್ರಿಗೆ ಗೊತ್ತು ನಮ್ಮ ಸತ್ಯ, ನಮ್ಮ ನಮ್ಮ ಮೋಸವನ್ನ, ನಮ್ಮ ಸುಳ್ಳನ್ನೆಲ್ಲ ಬಹಿರಂಗ ಪಡಿಸ್ತಾರೆ ಕಾಂಗ್ರೆಸ್.
ಗೋವಿಂದರಾಜ್ ಅವರೇ
ಕರೆಕ್ಟ್, ನೀವು ಸತ್ಯ ಸುಳ್ಳು ಏನ್ ಮಾಡಿದ್ರಿ ಇಷ್ಟು ದಿನ ಅದನ್ನೇ ಹೇಳ್ತಾ ಇರ್ತಕ್ಕಂಥ ಈ ರಾಜ್ಯದ
ಬನ್ನಿ ರೇ, ಕೂತ್ಕೊಳ್ರಿ ರೇ ರೇ ರೇ.
ಆಯ್ತಾಯ್ತು ನೋಡಿ
ಜನತೆಗೆ.
ಮೊದಲು ನೀವು ಇಪ್ಪತ್ತೈದು ವರ್ಷದಿಂದ ಚುನಾವಣೆಗೆ ಹೆಂಗೆ ಗೋವಿಂದರಾಜ್ ಅವರೇ, ನಿಮ್ಗೆ ಜ್ಞಾ ಸ್ವಲ್ಪ ನೆನಪಿನ ಶಕ್ತಿ ಗೊತ್ತಿಲ್ಲ ಅಂದ್ರೆ ನಿಮ್ಮ ಪಕ್ಷ ಹೇಳ್ಕೊಟ್ಟಿಲ್ಲ ನಿಮ್ಗೆ ಅಂದ್ರೆ ವಾಟ್ಸಪ್
ಗೋವಿಂದರಾಜ್ ಅವರೇ, ವಿಷಯ ಹೋಗಲ್ಲ ವಿಷಯ ಹೋಗಲ್ಲ, ಪ್ಲೀಸ್ ಪ್ಲೀಸ್ ಗೋವಿಂದರಾಜ್ ಅವರೇ ಪ್ಲೀಸ್. ಓಕೆ
ನೀವು ನೋಡ್ರಿ,
ಯೂನಿವರ್ಸಿಟಿ,
ಏ ನೋಡಿ
ನಿನ್ನೆ
ಈಶ್ವರಪ್ಪ WhatsApp ಯೂನಿವರ್ಸಿಟಿಗೆ ಹೋಗಿ
personal ಆಗಿ ತಗೋತಿದ್ರಿ ಗೋವಿಂದರಾಜ್ ಅವರೇ, ಗೋವಿಂದರಾಜ್ ಅವರೇ ಎರಡ್ ನಿಮಿಷ ಸುಮ್ಮನೆ ಇರಿ ನೀವು.
ನಿಮ್ಗೆ ಕಾಂಗ್ರೆಸ್ ಇತಿಹಾಸ ಗೊತ್ತಿರ್ತಕ್ಕಂಥ ವ್ಯಕ್ತಿ ನೀವೆಲ್ಲ, ಅರ್ಥ ಮಾಡ್ಕೊಳ್ಳಿ. ನೀವು ಬಂದಿದ್ದು ಜೆ ಡಿ ಎಸ್ ಇಂದ, ಇವತ್ತು ಕಾಂಗ್ರೆಸ್ ಸೇರಿ ಮೂರ್ ತಿಂಗಳಿಗೆ ನಿಮ್ಗೆ ಕಾಂಗ್ರೆಸ್ ಇತಿಹಾಸ ಬಿಚ್ಕೊಳ್ಳುತ್ತೆ ಅಂದ್ರೆ ಯಾವ ನ್ಯಾಯ ಇದು?
ಗೋವಿಂದರಾಜ್ ಅವರೇ, ಗೋವಿಂದರಾಜ್ ಅವರೇ, ಗೋವಿಂದರಾಜ್ ಅವರೇ ಎರಡ್ ನಿಮಿಷ ಸುಮ್ಮನಿರಿ. ಅವ್ರದೊಂದು ನಿಮ್ಗೊಂದು ಎರಡು ಟರ್ಮ್ ಸಿಕ್ಕಿದೆ, ಅವ್ರೊಂಚೂರು ಮಾತಾಡ್ಲಿ.
ರೇ. ಒಂದು ನಿಮಿಷ ನಾವು ಮಾತಾಡೇ ಇಲ್ಲ, ಅವ್ರು ಮಾತಾಡೋವಾಗ ಮೇಡಮ್.
ಹಾ ಹಾ ಆಯ್ತು ಇರ್ಲಿ ಈಗ.
ಮೇಡಮ್, ಇಪ್ಪತ್ತಾರು ಇಪ್ಪತ್ತೇಳು ವರ್ಷಗಳ ಹಿಂದೆ ಪರಶುರಾಮನ್ ಫೋಟೋ ಹಿಡ್ಕೊಂಡು ರಥಯಾತ್ರೆ ಅಂತ ಮಿಸ್ಟರ್ ಲಾಲ್ ಕೃಷ್ಣ ಅಡ್ವಾಣಿಯವರು, ಮುರಳಿ ಮನೋಹರ್ ಜೋಶಿಯವರು ಇವರೆಲ್ಲ ರಸ್ತೆ ರಸ್ತೆಯಲ್ಲಿ ಓ ಅಂತ ಕುಣಿದ್ರು.
ಹಾ ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ದಿನ ಆಯಿತು, ಎರಡು ಚುನಾವಣೆ ಆಯಿತು, ಪರಶುರಾಮನ್ ಫೋಟೋ ಪಕ್ಕಕ್ಕೆ ಇಕ್ಕಿದ್ರು, ರಾಮನ್ ಫೋಟೋ ಹಾಕೊಂಬಂದರು.
ಹ್ಮ್ ಹ್ಮ್
ಆಮೇಲೆ ಈಗ ಅದನ್ನು ಪಕ್ಕಕ್ಕೆ ಇಕ್ಕಿದ್ರು, ಆಂಜನೇಯನ ಹಿಡ್ಕೊಂಡಿದ್ರು, ಆಂಜನೇಯನ ಪಕ್ಕಕ್ಕೆ ಇಕ್ಕಿ ಗಣೇಶನ ಹಿಡ್ಕೊಂಡು ಓಡಾಡ್ತಾವ್ರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಲ್ಲರೂ ನೀರು ಬಸ್ಗೆ ಪಂಕ ಹೋಗ್ತಾ ಇದ್ರೆ ಇನ್ನೊಂದು ಕಡೆ ಇನ್ನೊಂದು ಇವರು ಕೆಂಪು ಶಾಳ ಹಾಕೊಂಡು ಹೋಗಿ ನಿಂತ್ಕೊಂಡ್ಬಿಡ್ತಾರೆ.
ನಿಮ್ ಗಣಪತಿ ಇದ್ರೆ ಕೇವಲ ಆಗ್ಬೇಕಲ್ರಿ, ಅದನ್ನು ಬಿಡ್ಲಿಲ್ಲ ನೀವು.
ಇದು ಬಿಜೆಪಿ ಅವರು ಆಟಿಟ್ಯೂಡು. ರೇ ಸುಮ್ಮನಿರ್ರೆ,
ಅರ್ಥ ಮಾಡ್ಕೊಳ್ಳಿ. ಅದನ್ನು
ಓಕೆ ಓಕೆ ಓಕೆ
ಸುಮ್ಮನಿರ್ರೆ
ನೀವು ಪೊಲೀಸ್ ವ್ಯಾನಲ್ಲಿ
ಹರಿಯಾಣ
ಸುಮ್ಮನಿರ್ರೆ.
ಕೂರ್ಸ್ಕೊಂಡಾಗ ಸ್ಟೇಷನ್
ಅಲ್ಲ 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 ನೋಡಿ,
ದೇಶದಲ್ಲಿ
ಇಟ್ಬಿಡ್ರಿ.
ತೀರಾ ತೀರಾ
ನೀವ್ ಹೆಂಗೆ ಬಿಜೆಪಿ ಅನ್ನೋ ಪಕ್ಷ ಉಟ್ಕೊಂಡಿದ್ದು ಹೆಂಗೆ ಅಂತ ಅಡ್ವಾಣಿ ಅವರು ಕೇಳಿ, ವಾಜಪೇಯಿ ಅವರು ಕೇಳಿ.
ಅಂತ ಕಾಂಗ್ರೆಸ್ ನಿಮ್ದು. ಕೇಳಿಸ್ಕೊಳ್ರಿ, ಆ
ಓಕೆ, ಗಾಟ್ it.
ಸುಮ್ಮನೆ
ಗಣೇಶನ ತಂಡದ ಪೊಲೀಸ್
ಹರಿ ಆಯ್ತು,
ಕತೆ ಹೊಡಿಬೇಡಿ, ಸುಳ್ಳುಗಳು ಹೇಳ್ಬೇಡ್ರಿ, ಕುತ್ಕೊಳ್ರಿ.
ಸ್ಟೇಷನ್ ಇಡೋಂತ ಕೆಲಸ ಮಾಡಿದ್ದೆ ಕಾಂಗ್ರೆಸ್.
ಸ್ವಲ್ಪ ಟೆ ಅಲ್ಲ
ಆಯ್ತು
ನಾಚಿಕೆ ಬೇಕು ನಿಮ್ಗೆ.
ಸರ್, ಸ್ವಲ್ಪ ಟೆಕ್ನಿಕಲ್ ಆಗಿ ಮಾತಾಡೋಣ.
ಮೇಡಮ್, ನಾನೀಗ ಅವ್ರು ಮಾತಾಡಿದ ವಿಷಯಕ್ಕೆ ನಾನು ಮಾತಾಡಿದ್ದೀನಿ, ಇಲ್ಲಾಂದ್ರೆ ನಾನು ಮಾತನಾಡ್ತಿರ್ಲಿಲ್ಲ, ನಾನು ಆ ವಿಷಯಕ್ಕೆ ಹೋಗ್ತಿರ್ಲಿಲ್ಲ.
ಹಾ ಆಯ್ತು ಆಯ್ತು ಆಯ್ತು. ಈಗ ಹರಿಯಾಣ ಬಗ್ಗೆ ಹೇಳಿ.
ರಸಗೊಬ್ಬರದ ಬಗ್ಗೆ ಬಹಳ ಮಾತಾಡಿದ್ರು ಮೇಡಮ್.
ಹ್ಮ್ ಹ್ಮ್
ಅಯ್ಯೋ ಇವರೇ ರಸಗೊಬ್ಬರವನ್ನ ಏನ್ ದೇಶಕ್ಕೆ ತುಂಬ ರೇ, ಒಂದು ಮುನ್ನಿ ನಾನು ರೈತ ಸ್ವತಃ, ಒಂದು ಮೂಟೆ ಯೂರಿಯಾ ಬೆಲೆ ಎಷ್ಟು ಗೊತ್ತೇನ್ರಿ ಈಗ?
ಹ್ಮ್ ಹ್ಮ್
ಗೊತ್ತೇನ್ರಿ? ಡಿ ಎ ಪಿ ಬೆಲೆ ಎಷ್ಟು ಗೊತ್ತೇನ್ರಿ? ಎರಡೂವರೆ ಸಾವಿರ ರೂಪಾಯಿ ಒಂದು ಮೂಟೆ ಗೊಬ್ಬರ ತೊಗೊಂಡೋಗಿ ಹಾಕಿ ಗೊತ್ತಾಗುತ್ತೆ ಹೊಲಕ್ಕೆ.
ಹ್ಮ್ ಹ್ಮ್
ಇದು ಯೂರಿಯಾ ಬಗ್ಗೆ ಮಾತನಾಡಿದ್ರು, ನೂರೈವತ್ತು ರೂಪಾಯಿಗೆ ಸಿಗ್ತಾ ಇದ್ದಿದ್ದು ಇವ್ರನ್ನ ನಾನ್ನೂರೈವತ್ತು ರೂಪಾಯಿ ಮಾಡೋರು ನೀವೇ ಕಣ್ರಿ ಪುಣ್ಯಾತ್ಮರು.
ಹ್ಮ್ ಹ್ಮ್
ಅದ್ರ ಮೇಲೆ ಇದ್ದಿದ್ದು ಸಬ್ಸಿಡಿ ತೆಗ್ದಾಕಿದ್ ನೀವೇ ಕಣ್ರಿ.
ಓಕೆ
ರೇ ಒಂದ್ ನಿಮಿಷ ಕೇಳಿಸ್ಕೊಳ್ರಿ ರೇ, ಒಂದ್ ನೋಡಿ ಸರ್, ಏನ್ ಮಾತಾಡೋಕೋರು ಬಿಡೋದಿಲ್ಲ ಇವರು.
ಸಬ್ಸಿಡಿ ತೆಗ್ದಿಲ್ಲ ರೀ, ನೀವು ಸತ್ಯ ಹೇಳ್ರಿ. ಸುಳ್ಳು ಹೇಳಿದ್ರೆ ಯಾರ್ರೀ ಹೋಗ್ತಾರೆ? ಸಬ್ಸಿಡಿ ಇವತ್ತು ಎಷ್ಟು ಕೊಡ್ತಾ ಇದೆ ಅಂತ ಲೆಕ್ಕ ಕೊಡಿ, ಸಬ್ಸಿಡಿ ಲೆಕ್ಕ ಕೊಡ್ರಿ.
ರೇ ಒಂದ್ ನಿಮಿಷ ಸುಮ್ಮನಿರ್ರಿ, ಸಬ್ಸಿಡಿ ತೆಗೆದು ಬಿಸಾಕ್ದವ್ರೆ ನೀವು, ಸ್ವಲ್ಪ ಸುಮ್ಮನಿರ್ರಿ, ಆಮೇಲೆ ಕೇಳಿ ಉತ್ತರ ಕೊಡ್ತಾ ಇದ್ದೀನಿ ನಾನು.
ಗೋವಿಂದರಾಜ್ ಅವರೇ, ಗೋವಿಂದರಾಜ್ ಅವರೇ, ನೀವೇನೇನು ಪ್ರಶ್ನೆ ಕೇಳಿದ್ರಿ ಅದಕ್ಕೆ ಉತ್ತರ ಹೇಳೋಣ. ಹಾ ಹಾ ಹ್ಮ್
ಆಯ್ತಾ ಮೇಡಮ್? ರೈತರಿಗೆ ಎರಡು ಸಾವಿರ ರೂಪಾಯಿ ದುಡ್ಡು ಹಾಕ್ಬಿಡ್ತಿದ್ದೀವಿ, ಭಿಕ್ಷೆ ಕೇಳಿಲ್ಲ ರೀ ನಾವು ನಿಮ್ಮನ್ನ.
ಹ್ಮ್ ಹ್ಮ್
ನೀವು ನೀವು ಕೊಡ್ತಾ ಇರೋದು ಗೃಹಲಕ್ಷ್ಮಿಲಿ ಭಿಕ್ಷೆನ ಹಾಗಾದ್ರೆ?
ನಮ್ಮ ಮೇಡಮ್ ನಮ್ಮ ರಸಗೊಬ್ಬರ, ಏ ಒಂದ್ ನಿಮಿಷ ಇರ್ರಿ, ಒಂದ್ ಸಾವಿರ ರೂಪಾಯಿ ಒಂದ್ ನಿಮಿಷ ಇರು.
ಭಿಕ್ಷೆನ ಹೇಳ್ರಿ. ಎರಡ್ ಸಾವಿರ ರೂಪಾಯಿ ನೀವು ಕೊಡ್ತಾ ಇರೋದು ಭಿಕ್ಷೆನ
ಎಸ್,
ಏನು ಮೇಡಮ್ ಇವರು
ಹಾಗಾದ್ರೆ?
ನೋಡಿ ಪಾಯಿಂಟ್ ತಗೊಳ್ಳಿ. ನೋಡಿ ರೈತರು, ಹಾ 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 ಹಾ
ಒಂದ್ ನಾನು ಅದಕ್ಕೂ ಬರ್ತೀನಿ, ಅವ್ರು ಹೇಳಿದ ಮಾತು ನಾನು ಕೇಳಿಸ್ಕೊಂಡೆ ಬಿಡಿ ಮೇಡಮ್. ಒಂದ್ ಸಾವಿರ ರೂಪಾಯಿ ಇದ್ದಿದ್ದು ರಸಗೊಬ್ಬರ ಬೆಲೆನ ಎರಡೂವರೆ ಸಾವಿರ ರೂಪಾಯಿ ಹೇಳಿಸ್ಬಿಟ್ಟು ನಮ್ಮ ಅಕೌಂಟ್ಗೆ ಆರು ತಿಂಗ್ಳಿಗೆ ಒಂದು ಎರಡು ಸಾವಿರ ರೂಪಾಯಿ ಹಾಕ್ತಿದೀವಿ ಅಂತಂದ್ರೆ ಯಾರಿಗೆ ಕೇಳ್ತಾರೆ? ನಿಮ್ಮ ಈ ಡೊಗ್ಗು, ಈ ಡೋಂಗಿ, ಈ ಬಿ ಜೆ ಪಿಯ ಸುಳ್ಳುಗಳು ಮೋಸಗಳನ್ನು ಜನ ಒಪ್ಕೊ ಏ ಕಿವಿ ಮೇಲೆ ಕಮಲ ಹೂ ಮುಡಿಸ್ತಿದ್ದೀರಿ ನೀವು ದೇಶದ
ಹ್ಮ್
ಗೊತ್ತಾಗುತ್ತೆ ತೊಳಿ.
ಜನತೆ. ರೈತರಿಗೆಲ್ಲ, ರೈತರು ಅದಕ್ಕೆ ಒಂದೂವರೆ ವರ್ಷ ಅಲ್ಲಿ ಕೂತ್ಕೊಂಡಿದ್ರು, ಒಂದೂವರೆ ಸಾವಿರ ಜನ ಸಾಯ್ಸಾಕಿದ್ರಿ.
ಹ್ಮ್
ಅದ್ರ ಬಗ್ಗೆ ನಿಮ್ಗೆ ಕಿಂಚಿತ್ ಕಾಳಜಿ ಇಲ್ಲ ಬಿಡ್ರಿ.
ನೋಡ್ರಿ, ರೈತರು ಹೋರಾಟಕ್ಕೆ ಯಾವತ್ತು ಬಿಜೆಪಿ ವಿರೋಧ ಮಾಡಲ್ಲ.
ಆಯ್ತು, ಆಮೇಲೆ ಏನು ಮೇಡಮ್ ಎರಡ್ ಸಾವಿರ ರೂಪಾಯಿ ಕೊಡ್ತೀರಿ ಅಂತ ಹೇಳಿದ್ರು. ಏ ಒಂದ್ ನಿಮಿಷ ಇರ್ರಿ,
ಕೇಳಿಸ್ಕೊಳ್ಳಿ,
ವಿರೋಧ ಮಾಡದೆ
ಏ ಕೇಳಿಸ್ಕೊಳ್ರಿ ನೋಡಿ ಮೇಡಮ್.
ಭಾಗವಹಿಸಿದವರಲ್ಲಿ ಎಷ್ಟು ಜನ ರೈತರಿದ್ರು ಅನ್ನೋದೇ ನಮ್ಮ ಪ್ರಶ್ನೆ, ಅರ್ಥ ಮಾಡ್ಕೊಳ್ಳಿ.
ಅಯ್ಯ ಅಯ್ಯ ದೇವ್ರೆ, ಗೊತ್ತು,
ನೋಡಿ, ಅಲ್ಲ ಅವ್ರು ಅವ್ರು ನೀವೇನೋ ಎರಡು ಪಾಯಿಂಟ್ಸ್ ಹೇಳಿದ್ರಂತೆ, ಅದಕ್ಕೊಂದು
ರೋಡ್ ರೋಡಲ್ಲೂ ಗೂಟ ಹೊಡೆದಿದ್ರಲ್ಲ,
ಏನ್ ಗೊತ್ತಾ ಮೇಡಮ್,
ಉತ್ತರ ಕೊಡ್ಲಿ.
ರೋಡ್ ರೋಡಲ್ಲೂ ನಿಮಗ್
ಈಗ ವಿಚಾರ ಚರ್ಚೆ ರೀತಿಯ ಇರ್ಲಿ
ಆಯ್ತು ಆಯ್ತು, ಓಕೆ
ತಾಕತ್ತಿದ್ರೆ ದೆಹಲಿ ಒಳಗಡೆ ರೈತರು ಬಿಟ್ಕೋಬೇಕಾಗಿತ್ತು.
ರೇ,
ಅದು ನಿಮ್
ಓಕೆ, ಅಲ್ಲ ಅಲ್ಲ ಅಲ್ಲಿ ನೋಡೋಣ.
ಕೇಳಿಸ್ಕೊಳ್ರಿ.
ಗಂಡಸ್ತನ, ಅದು ಬಿಜೆಪಿ
ನಿಮ್ ತಾಕತ್ತೇನು ಅಂತ ಹೇಳ್ಬಿಟ್ಟು ಈ
Okay okay,
ಆಡಳಿತದ ಕೇಂದ್ರ ಸರ್ಕಾರ.
ರಾಜ್ಯದ ಜನತೆ ಗೊತ್ತಿದೆ.
got it got
ನಿಮಗ್ ಗೊತ್ತ, ನೀವು ಜನ ವಿರೋಧಿ, ಜನತಂತ್ರ ವಿರೋಧಿ ಬಿಜೆಪಿ ಪಕ್ಷ, ರೈತ ವಿರೋಧಿ,
ಇವತ್ತು ಎಷ್ಟು ಲೂಟಿ ಹೊಡಿತಾ ಇದ್ದೀರಾ ಅಂತ ಗೊತ್ತಿದೆ. ಇದೇ ರೀತಿ ಇವತ್ತು ಇಡೀ ದೇಶದಲ್ಲಿ
okay.
ಯುವಕರ ವಿರೋಧಿ,
ಹ್ಮ್
ಕಾಂಗ್ರೆಸ್ನ ಪರಿಸ್ಥಿತಿ ಏನಿದೆ ಅಂತ ಗೊತ್ತಿದೆ,
ಮಹಿಳೆಯರ ವಿರೋಧಿ,
ಹ್ಮ್
ಅರ್ಥ ಮಾಡ್ಕೊಳ್ಳಿ
ಕಾರ್ಮಿಕರ ವಿರೋಧಿ, ರೇ ಯಾವ್ಯಾವ ಎಲ್ಲಾ ವಿರೋಧಿಗಳು ನೀವೇ ಕಣ್ರಿ.
ಹ್ಮ್ ಓಕೆ ಕುಮಾರ್ ಅವರೇ, ಓಕೆ ರೈಟ್. ಶಶಿಕಾಂತ್ ಅವರು ಬೀಜ್
ಏನ್ರಿ ಮಾತಾಡ್ತೀರಿ? ಜಮ್ಮು ಕಾಶ್ಮೀರ ಚುನಾವಣೆ ಬಗ್ಗೆ ಮಾತಾಡ್ತೀರಿ ನೀವು?
ಹಾ
ಅಲ್ಲಿರೋ ಜನರಿಗೆ ಏನೇನ್ ಗೂಟ ಹೊಡೆದಿದ್ದೀರಾ ನೀವು
ರೇ.
ಡನ್, ಗಾಟ್ it got
ಕಳೆದ ಹತ್ತು ವರ್ಷದಿಂದ?
ನೀವು ಅಲ್ಲಿ ಹೋಗಿ ಕೇಳ್ರಿ, ನಿಮ್ಗೆ
ಆಯ್ತು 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 ಆಯ್ತು
ಕಳೆದ ಹತ್ತು ವರ್ಷದಿಂದ
ಗೊತ್ತಿಲ್ಲ.
ಆಯ್ತು, ಗೊತ್ತಾಯ್ತು ಗೊತ್ತಾಯ್ತು ಆಯ್ತು.
ಇವತ್ತು ಕಾಂಗ್ರೆಸ್ ಬಗ್ಗೆ ಕೂತ್ಕೊಂಡು ನೀವು ಮಾತಾಡ್ತಾ
ಮೇಡಮ್
ಗೋವಿಂದರಾಜ್ ಅವರೇ,
ಇದ್ದೀರಾ, ನೀವು ಅಲ್ಲಿ ಹೋಗಿ
ಜಮ್ಮು ಕಾಶ್ಮೀರ
ಗೋವಿಂದರಾಜ್ ಗೋವಿಂದರಾಜ್ ಆಯ್ತು.
ಕೇಳಿ.
ನೋಡಿ, ರಾಷ್ಟ್ರಪತಿ ಆಡಳಿತ ಏರೋದಲ್ಲದೆ ಇವಾಗ ಚುನಾವಣೆ ನಡೆದ್ರು ಲೆಫ್ಟಿನೆಂಟ್ ಗವರ್ನರ್.
ಕುಮಾರ್ ಅವರೇ, ಹ್ಮ್
ಏನ್ ಲೆಫ್ಟಿನೆಂಟ್ ಗವರ್ನರ್? ನಿಮಗೆ ನಾಚಿಕೆ ಆಗೋದಿಲ್ಲ?
ಗೌರವ ಸ್ಥಾನ ರೀ, ಅದಕ್ಕಾದ್ರೂ
ನಿಮ್ಗೆ ನಾಚಿಕೆ
ಓಕೆ ಓಕೆ
ಅಲ್ಲ ರೀ, ವಕ್ತಾರರಾಗಿ ಅದನ್ನ ಯಾವ ರೀತಿ
ಎಲ್ಲ ಕರ್ನಾಟಕ,
ಆಯ್ತು.
ಹೇಳಿಕೆ ಕೊಡಬೇಕು ಅನ್ನೋದಿಲ್ಲ.
ತಮಿಳುನಾಡು, ಹರಿಯಾಣ, ಒರಿಸ್ಸಾ, ಪಂಜಾಬ್ ಎಲ್ಲಾ ಕಡೆ ಯಾವ ತರ ರಾಜ್ಯಪಾಲರಿದ್ರೆ ಆ ತರ ಮಾಡ್ರಿ.
ಅದನ್ನ ಒಂದು ಅಗೌರವವಾಗಿ ನಡೆಸುವಂತ ಮಾತುಗಳು ಬರ್ತಾ ಇರ್ತಕ್ಕಂಥದ್ದು ನಿಮ್ಮ ಕಾಂಗ್ರೆಸ್ಸಿನ ನಿಮ್ಮಂತ ಅವಿವೇಕಿಗಳಿಂದ ಅರ್ಥ ಮಾಡ್ಕೊಳ್ಳಿ.
ಅದೇನ್ರಿ ಲೆಫ್ಟಿನೆಂಟ್ ಗವರ್ನರ್ ಏನ್ರಿ ಈ ತರ ಅಡ್ಡದಾರಿ?
Okay, done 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 done.
ದೆಹಲಿಯಲ್ಲಿ ಮಾಡಿದಿರ ಲೆಫ್ಟಿನೆಂಟ್ ಗವರ್ನರ್, ಅಡ್ಡದಾರಿ
Okay
ರೇ
ರಾಜಕಾರಣ ನಿಮ್ದು.
okay okay Govindaraj ಅವರೇ,
lieutenant governor ಇದು ಸಂವಿಧಾನದ ಹುದ್ದೆ, ಅರ್ಥ ಮಾಡ್ಕೊಳ್ಳಿ.
ರೇ ಸಮಯ ಕತ್ಕೊಂಡ್ರೆ ಜನರ
ಅದಕ್ಕೆ ಅಗೌರವವಾಗಿ ನಡ್ಕೊಳ್ಳುವಂತ
ಅಯ್ಯೋ ದೇವ್ರೆ, ಇಲ್ಲಿ ನೋಡಿ,
ರೇ
ಮಾತುಗಳನ್ನ ಮಾಡಬಾರ್ದು ನೀವು.
ಇಲ್ಲಿ ಬರೀ
ಜನರ ಜನರ ಜೊತೆ
ನಿಮ್ಮಂತ ನಿಮ್ಮ
ಗೋವಿಂದರಾಜ್ ಅವರೇ,
ನೇರವಾಗಿರ್ಬೇಕು ಕಣ್ರಿ ಅದು.
ಮನಸ್ಥಿತಿ ಏನದ ಈ
ಗೋವಿಂದರಾಜ್ ಅವರೇ,
ರೇ
ಪದಗಳಿಂದಲೇ ಗೊತ್ತಾಗ್ತಾ ಇದೆ.
ಪ್ಲೀಸ್ ಪ್ಲೀಸ್
ರೇ
ಅಲ್ಲ ರೇ, ಅಲ್ಲ ರೇ,
ಕುಮಾರ್ ಅವರೇ,
ಲೆಫ್ಟಿನೆಂಟ್ ಗವರ್ನರ್ ಬಗ್ಗೆ ಏನು ಅಂತ ನಿಮ್ಗೆ ಗೊತ್ತಿದೆಯೇನ್ರಿ?
ಲೆಫ್ಟಿನೆಂಟ್ ಲೆಫ್ಟಿನೆಂಟ್ ಅಂದ್ರೆ ಏನ್ರಿ ಅಂದ್ರೆ ಅಗೌರವ ಏನ್ರಿ ಅದು?
ಆ ಏ ಗವರ್ನರ್ ರೇ
ಛೇ ಬೆಂಗ್
ಅಲ್ಲ ರೇ, ಕಾಮಿಡಿ ಅದು ವರ್ಡ್, ಅದು ಕಾಮಿಡಿ
ಜನತನಂತ ಗವರ್ನರ್
ಆಯ್ತು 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 ಆಯ್ತಾಯ್ತು ಆಯ್ತಾಯ್ತು.
ವರ್ಡ್ ಅದು. ಅರ್ಥ ಆಗ್ಬೇಕು ನಿಮ್ಗೆ, ನಿಮಗೆ ನಾಚಿಕೆ ಆಗ್ಬೇಕು.
ಯಾಕ್ರಿ ನಾಚಿಕೆ ಆಗ್ಬೇಕು?
ಅದ್ರ ಜೊತೆ ನಾಟಕ ಆಡ್ತೀರಾ
ಆ ನಾಚಿಕೆ ಕೇಳಿ ಕೆಲಸ ಮಾಡಿದ್ರೆ
ಛೇ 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 okay
ರೇ, ಅದು comedy
governor ಅಂತ ಮಾಡಿ.
okay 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 Govindaraj ಅವರೇ, ಗೋವಿಂದರಾಜ್ ಅವರೇ,
word ಅಲ್ಲ ರೇ, ಇದು ಕಾಮಿಡಿ ವರ್ಡ್ ಅಲ್ಲ. ಲೆಫ್ಟಿನೆಂಟ್ ಅಂದ್ರೆ ಗೌರವ ಅಂತ ಹುದ್ದೆ ಅದು.
ರೇ ರೇ
ಕುಮಾರ್ ಅವರೇ, ಪ್ಲೀಸ್
ಅದನ್ನ ಗೌರವ
ಅದು
ಪ್ಲೀಸ್
ಕೆಲಸ ಮಾಡ್ರಿ ನೀವು.
ನಾಚಿಕೆ ಹುದ್ದೆ.
ಕುಮಾರ್ ಅವರೇ, ಕುಮಾರ್ ಅವರೇ ಪ್ಲೀಸ್, ಯಾವ ವ್ಯಂಗ್ಯನೂ ಬೇಕಾಗಿಲ್ಲ. ಶಶಿಕಾಂತ್ ಅವರೇ, ಆಯ್ತು ಆಯ್ತು ಆಯ್ತು, ಅರ್ಥ ಆಯ್ತು ನನಗೆ ಸರ್.
ವ್ಯಂಗ್ಯವಾಗಿ ಹೇಳೋಂಥದಕ್ಕೆ ನಮ್ ವಿರೋಧ ಇದೆ.
ಒಂದು ಸೋಲು ಮತ್ತು ಗೆಲುವು ಅಂದಾಗ ಸೋಲಿಗೂ ಒಂದು ಪ್ಲಸ್ಸು ಮೈನಸ್ ಇರ್ತವೆ, ಗೆಲುವಿಗೂ ಒಂದು ಪ್ಲಸ್ಸು ಮೈನಸ್ ಇರುತ್ತೆ. ಬಿ ಜೆ ಪಿಯ ಈ ಸದ್ಯದ ಸ್ಥಿತಿಗೆ ಸಹಜವಾಗಿ ಒಂದು ಹತ್ತು ವರ್ಷ ಅಂದಾಗ ಅದರಲ್ಲಿರುವಂಥ ಪ್ಲಸ್ನ ಜನ ಡೈಜೆಸ್ಟ್ ಮಾಡ್ಕೊಂಡಿರ್ತಾರೆ, ಮೈನಸ್ ಅಂದಾಗ ಆ ಮೈನಸ್ನ ರೆಕ್ಟಿಫೈ ಮಾಡ್ತಾ ಬರ್ತಾರೆ. ಅದರ ಪ್ರತಿಫಲವೇ ಅಥವಾ ಈಗ ಕಾಂಗ್ರೆಸ್ ಅಂದ ಸಂದರ್ಭದಲ್ಲಿ ಹೇಳ ಹೆಸರಿಲ್ಲ ಅಂತೇನು ನಾವು ಹೇಳೋಕ್ಕಾಗಲ್ಲ, ರೈಟ್? ಯಾಕೆಂದ್ರೆ ಅದು ಸುದೀರ್ಘವಾದಂಥ ಆಡಳಿತವನ್ನು ಕೊಟ್ಟಿರುವಂಥ ಕಾಂಗ್ರೆಸ್ ಈಗ ಎಗೇನ್ ಅಪ್ಗ್ರೇಡ್ ಅನ್ನುವಂಥ ಸ್ಥಿತಿಯನ್ನು ಕಾಣ್ತಿದೆ ಅಂತ ಹೇಳಿದ್ರೆ ಎಲ್ಲಿ ಫಾಲ್ ಆಗಿತ್ತು, ಹೆಂಗೆ ಗೇನ್ ಆಗ್ತಾ ಇದೆ ಅಂತ
ಅಲ್ಲ, ಇವರು ಸಿಕ್ಕ ಅವಕಾಶವನ್ನು ಸರಿಯಾಗಿ ಬಳಸ್ಕೊಂಡಿದ್ರೆ ಹಾಂ ಜನ ಬೆಂಬಲಿಸ್ತಾರೆ, ಇಲ್ಲ ಅಂತಂದರೆ ಜನರು ಏನು ಮಾಡ್ತಾರೆ, ತಿರಸ್ಕರಿಸ್ತಾರೆ.
ಅಷ್ಟೇ. ಹ್ಮ್ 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 ಹ್ಮ್
ಇದೇ ಪ್ರಜಾಪ್ರಭುತ್ವದ ಬ್ಯೂಟಿ. ಸೊ ಅಲ್ಲಾಗಿರೋದು ಅಷ್ಟೇ. ನೀವು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಏನು ಮಾಡಿದ್ರು, ಇವರು ಬಲವಂತವಾಗಿ ಹೇರಿಕೆ ಮಾಡೋಂಥ ಸಂದರ್ಭದಲ್ಲಿ ಮಾತ್ರ ಜನ ತಿರುಗಿ ಬೀಳ್ತಾರೆ, ಇಲ್ಲ ಅಂತ ತಿರುಗಿ ಬೀಳೋದಿಲ್ಲ ಜನರಿಗೆ.
ಹ್ಮ್ ಹ್ಮ್ ಹ್ಮ್
ಆ ಇಲ್ಲಿಯೂ ಸಹಿತ ಇವರೇನು ಉಚಿತವಾಗಿ ಇಲ್ಲಿ ಕೊಡ್ತಾರೆ ಅಂತ ಹೇಳ್ತಾ ಇದ್ರಲ್ಲ, ಅವರೇ ಅಲ್ಲಿ ಉಚಿತವನ್ನು ಘೋಷಣೆ ಮಾಡಿದರು ಬಿ ಜೆ ಪಿಯವರು, ಇಲ್ಲಿಕ್ಕಿಂತ ಜಾಸ್ತಿ ಘೋಷಣೆ ಮಾಡಿದರು.
ಹ್ಮ್ ಹ್ಮ್
ಅದೇ ಮೋದಿಯವರು ಒಂದು ಮಾತು ಹೇಳಿದ್ರು, ಈ ಉಚಿತ ಕೊಡೋದ್ರಿಂದ ರಾಜ್ಯ ಸರ್ಕಾರ ದಿವಾಳಿ ಆಗುತ್ತೆ ಅಂತ ಹೇಳಿದ್ರು ಮುಂಚೆ.
ಹ್ಮ್ ಹ್ಮ್
ಅಲ್ಲಿ ಮತ್ತೆ ಇವಾಗ ಆಗಲ್ವಾ ಅಲ್ಲಿ ಅಲ್ಲಿ ಉಚಿತ ಘೋಷಣೆಗಳು? ಅದೆಲ್ಲ ರಾಜಕೀಯ ಸ್ಟೇ ಸ್ಟಂಟ್ಸ್ಗಳಷ್ಟೇ. ಅವರು ಇವರು ಹೇಳ್ತಾರೆ, ಅವರು ಹೇಳ್ತಾರೆ, ಇವರು ವಿರೋಧಿಸ್ತಾರೆ, ಅವರು ವಿರೋಧಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೊನೆಗೂ ಸಹಿತ ಜನರು ಏನು ಮಾಡ್ತಾರೆ, ನಮಗೆ ಏನು ಸಿಕ್ಕತ್ತೆ ಅನ್ನೋದನ್ನೇ ನೋಡ್ತಿರ್ತಾರೆ.
ಹ್ಮ್
ಈ ಈ ಇವರು ಮಂಗಾಟಗಳನ್ನ ಬಿಟ್ಬಿಟ್ಟು, ಇವ್ರ ಕೆಸರಾಟಗಳನ್ನ ಪಕ್ಕಕ್ಕೆ ಇಟ್ಬಿಟ್ಟು, ನಾವು ಜನರು ನಮಗೆ ಯಾವ ರೀತಿ ಅನುಕೂಲ ಮಾಡಿಕೊಡ್ತಾರೆ.
ಹ್ಮ್ ಹ್ಮ್
ಇವತ್ತವರೆಗೂ ಸಹಿತ ಅವರು ಒಂದೇ ಒಂದು ರೈತರ ಬೇಡಿಕೆ, ಕನಿಷ್ಠ ಬೆಂಬಲ ಬೆಲೆ ಕೊಡಿ, ನಮಗೆ ರಸಗೊಬ್ಬರ ಸಬ್ಸಿಡಿ ಅದು ಇದು ಅಂತ ಹೇಳ್ತಿರಲ್ಲ.
ಹ್ಮ್
ಅಲ್ಲ ರೀ, ನನಗೆ ತಿಂಗಳಿಗೆ ಎರಡು ಸಾವಿರ ಕೊಡ್ತಿರೋ, ನಾಲ್ಕು ಸಾವಿರ ಕೊಡ್ತಿರೋ, ಹನ್ನೆರಡು ಸಾವಿರ ಕೊಡ್ತಿರೋ ವರ್ಷಕ್ಕೆ, ಅದು ನನ್ನ ಮುಖ್ಯ ಅಲ್ಲ, ಅದು ಖರ್ಚಾಗಿ ಹೋಗ್ಬಿಡುತ್ತೆ. ಆದ್ರೆ ನಾನು ಏನು ಬೆಳೆದಿದ್ದೀನಲ್ಲ ಬೆಳೆ, ಅದಕ್ಕೋಸ್ಕರ ನನಗೆ ನ್ಯಾಯವಾದ ಬೆಲೆ ಕೊಡಿ, ಒಂದು ನಿರ್ಧಾರ ಮಾಡಿ. ಈ ಸದ್ಯಕ್ಕೆ ನೀವು ಒಂದು ಪೆನ್ನನ್ನು ನೀವು ಒಬ್ಬನು ಪ್ರೊಡಕ್ಷನ್ ಮಾಡಿದ್ರೆ ಇದಕ್ಕೊಂದು ಬೆಲೆ ನಾವು ನಿರ್ಧಾರ ಮಾಡ್ತಾನೆ ತಾನೆ.
ಹೌದು. ಹ್ಮ್
ಆದರೆ ರೈತ ಬೆಳೆದಿದ್ದಕ್ಕೆ ಇಡೀ ದೇಶದಲ್ಲಿ ಎಲ್ಲೂ ಸಹಿತ ಅದು ಇಲ್ವೇ ಇಲ್ಲ. ಇದು ನನ್ನ ಪ್ರಾಡಕ್ಟು, ನಾನು ಬೆಳೆದಿದ್ದೀನಿ, ನನ್ನ ಬೆಲೆಯನ್ನು ನಾನೇ ನಿರ್ಧರಿಸ್ತೀನಿ ಅಂತ ಇಲ್ವೇ ಇಲ್ಲ ಅಲ್ಲಿ.
ಹ್ಮ್ ಹ್ಮ್
ಇದು ಅವೈಜ್ಞಾನಿಕ ಆಗಿರೋದ್ರಿಂದ ಇದು ಎಲ್ಲರೂ ಸಹಿತ ಎಲ್ಲ ರೈತರು ಒಂದು ಒಂದೂವರೆ ವರ್ಷಗಳ ಕಾಲ ಅಲ್ಲಿ ಗಡಿಯಲ್ಲಿ ಕೂತ್ಕೊಂಡ್ರು. ಅವ್ರ ಮುಖ್ಯವಾದ ಬೇಡಿಕೆ, ಬೇರೆ ಬೇಡಿಕೆಗಳು ಬಿಟ್ಟು ಜೊತೆಗಿತ್ತು ಇರ್ತಕ್ಕಂಥದ್ದು ಇಷ್ಟೇ, ನನ್ನ ಬೆಲೆಗೆ ನಾನು ಬೆಲೆ ಫಿಕ್ಸ್ ಮಾಡ್ತೀನಿ, ಇಲ್ಲ ಸರ್ಕಾರ ಬೆಂಬಲ ಬೆಲೆ ಕೊಡಿ, ಎಷ್ಟು ಖರ್ಚಾಗುತ್ತೋ ಅದು ಪ್ಲಸ್ ಫಿಫ್ಟಿ ಪರ್ಸೆಂಟು ಅಥವಾ ಹಂಡ್ರೆಡ್ ಪರ್ಸೆಂಟು, ಆ ಹತ್ತು ರೂಪಾಯಿ ಖರ್ಚಾದ್ರೆ ಹತ್ತು ರೂಪಾಯಿ ಹಾಕ್ಬಿಟ್ಟು ನನಗೆ ಇಪ್ಪತ್ತು ರೂಪಾಯಿನ ಬೆಲೆ ಫಿಕ್ಸ್ ಮಾಡಿ ಅಂತ. ಯಾರು ಬಿ ಜೆ ಪಿ ಇಲ್ಲಿ ಏನು ಮಾಡ್ತು?
ಈಗ ಆ ರೈತರು ಹೋರಾಟನೇ ಕೇಳ್ತೀನಿ ನಾನು.
ಇಲ್ಲ, ಬಿ ಜೆ ಪಿ ಕೊನೆಗೆ ಏನು ಮಾಡ್ತು ಗೊತ್ತಾ ನಿಮಗೆ? ಅವ್ರಿಗೆ ಗೊತ್ತಾಗ್ಬಿಡ್ತು ಸ್ವಲ್ಪ ಸೋಲಿನ ವಾಸನೆ ಬಂದ ತಕ್ಷಣ. ಇವಾಗ ಕೊನೆ ಕೊನೆಗೆ ಇಪ್ಪತ್ನಾಲ್ಕು ಬೆಳೆಗಳಿಗೆ ಆಯ್ತಾ ಬೆಂಬಲ ಬೆಲೆಯನ್ನು ಫಿಕ್ಸ್ ಮಾಡ್ತು ಎಲ್ಲಿ?
ಹಾ ಹ್ಮ್ ಹ್ಮ್
ಹರಿಯಾಣದಲ್ಲಿ ಕೊನೆ ಕೊನೆಗೆ ಮಾಡ್ತದು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೋ ನನಗೆ ಗೊತ್ತಿಲ್ಲ ಈ ಇಲ್ಲಿ ಚುನಾವಣೆಯಲ್ಲಿ.
ಹ್ಮ್
ಸೊ ಅವರಿಗೆ ಒಂದು ಸ್ವಲ್ಪ ಗೊತ್ತಾಗ್ಬಿಡ್ತಾರೆ, ಇದು ಇಲ್ಲಾಂದರೆ ಇಲ್ಲಿ ಕೆಲಸ ಆಗೋದಿಲ್ಲ ಅಂತ. ಸೊ ಆದ್ದರಿಂದ ಅಲ್ಲೇನು ಸಮಸ್ಯೆ ಈಗಾಗಲೇ ಹೇಳಿದ್ದೀನಿ ನಾನು, ಅಲ್ಲಿ ನಿರುದ್ಯೋಗ ಸಮಸ್ಯೆಗಳು ಸ್ವಲ್ಪ ಜಾಸ್ತಿ ಆಯಿತು, ಅಗ್ನಿವೀರ ಸಮಸ್ಯೆ ಜಾಸ್ತಿ ಆಗೋಗ್ಬಿಡ್ತು, ರೈತರ ಪ್ರ ಸಮಸ್ಯೆ ನಿವೃತ್ತಿ ಯಾವತ್ತೂ ಅದಕ್ಕೆ ಸ್ಪಂದಿಸಲಿಲ್ಲ, ನಕಾರಾತ್ಮಕ ಸ್ಪಂದನೆ ಜಾಸ್ತಿ ಆಗೋಗ್ಬಿಡ್ತು.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ಈ ಮಹಿಳಾ ಕ್ರೀಡಾಪಟುಗಳ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯ ಇವುಗಳನ್ನು ಸಹಿತ ಇದು ಹೇಳಿದೆ ನಿಮಗೆ, ಒಂದು ಜವಾನು, ಕಿಸಾನು ಮತ್ತು ಪೈಲ್ವಾನು, ಈ ಮೂರು ಅಂಶಗಳು ಅವ್ರ ಹಿನ್ನಡೆ ಆದರೆ ಈ ಮೂರು ಅಂಶಗಳು ಕಾರಣ ಆಗ್ತವೆ.
ಹೌದು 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 ಪೈಲ್ವಾನ್. ಹ್ಮ್ ಹ್ಮ್ ಹಾಂ
ಸೊ ಮುನ್ನಡೆ ಆದರೆ ಮತ್ತೆ ಅವರು ಕರ್ನಾಟಕದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಏನು ಗ್ಯಾರಂಟಿಗಳು ಘೋಷಣೆ ಮಾಡ್ತೋ ಅದಕ್ಕೆ ಜಿದ್ದಿಗೆ ಬಿದ್ದವರ ಹಾಗೆ ಅವರು ಸಹಿತ ಗ್ಯಾರಂಟಿಗಳಲ್ಲಿ ಘೋಷಣೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಆಮೇಲೆ ಆಮ್ ಆದ್ಮಿ ಪಾರ್ಟಿ ಮತ್ತು ಕಾಂಗ್ರೆಸ್ನವರು ಸಣ್ಣ ತಪ್ಪು ಮಾಡ್ತು, ಜೊತೆಗೆ ಹೋಗ್ಬೋದಾಗಿತ್ತು.
ಹ್ಮ್
ಅದ್ರ ಜೊತೆಗೆ ಹೋಗೋದೇ ಇಬ್ಬರು ಬೇರೆ ಬೇರೆ ಆಗಿರೋದ್ರಿಂದ ಆಮ್ ಆದ್ಮಿಗೆ ಅದು ಲಾಭ ಆಗುತ್ತೆ ನಷ್ಟ ಆಗುತ್ತೆ ಮುಖ್ಯ ಇಲ್ಲ.
ಹ್ಮ್
ಆದರೆ ಆಮ್ ಆದ್ಮಿ ಒಂದಿಷ್ಟು ಸಪೋರ್ಟ್ನೂ ಸೇರಿದ್ರೆ ಇವ್ರದ್ದು ಬಲ ಇನ್ನೂ ಜಾಸ್ತಿ ಆಗುವ ಎಲ್ಲ ಚಾನ್ಸಸ್ಗಳು ಇತ್ತು.
ಹ್ಮ್
ಆದರೆ ಕೇಜ್ರಿವಾಲ್ ಆಗಿರ್ಬೋದು, ಇವರು ರಾಹುಲ್ ಗಾಂಧಿ ಆಗಿರ್ಬೋದು, ಒಂದು ಸ್ವಲ್ಪ ಅದೇನೋ ಹಟ್ಟಕ್ಕೆ ಬಿದ್ರೇನೋ ಗೊತ್ತಿಲ್ಲ ನಮಗೆ.
ಅಲ್ಲ, ಹಠಕ್ಕ ಅಥವಾ ಈಗ ದೆಹಲಿ ತರನೇ ತಮ್ಮದೇ ಒಂದು ಗೇನ್ ಮಾಡ್ಕೊಳ್ಳೋಣ, ಸ್ಟೆಪ್ ಬೈ ಸ್ಟೆಪ್ ಗ್ರೋತ್ಗೆ.
ಅಂದರೆ ಕೇಜ್ರಿವಾಲ್ ಅವರು ಅವರು ತವರು ನಾಡೋದು ಹರಿಯಾಣ.
ಹ್ಮ್
ಸೊ ಅವ್ರು ಏನಂದರೆ ನಾನು ಹುಟ್ಟಿ ಬೆಳೆದಿರೋದು, ಅಲ್ಲಿರ್ತಕ್ಕಂಥವ್ರು ನನ್ನ ಮೇಲೆ ಅಭಿಮಾನ ಇದೆ, ಒಂದಿಷ್ಟು ನನಗೆ ಈ ಸರ್ತಿ ಸಪೋರ್ಟ್ ಮಾಡ್ತಾರೆ ಅಂತ ಅವ್ರು ಅನ್ಕೊಂಡಿದ್ರು.
ಸ್ವತಂತ್ರ. ಹ್ಮ್
ಇವರು ಇಲ್ಲ, ನಮಗೆ ಈಗಾಗಲೇ ಬೆಂಬಲ ಜಾಸ್ತಿ ಇದೆ ಎರಡು ಮೂರು ಚುನಾವಣೆಯಲ್ಲಿ.
ಹೌದು.
ಆಮೇಲೆ ಮೊನ್ನೆ ಎಂ ಪಿ ಎಲೆಕ್ಷನ್ ಆಯ್ತಲ್ವಾ ಚುನಾವಣೆ, ಆವಾಗ ಐದು ಸೀಟು ಕಾಂಗ್ರೆಸ್ ಬಂತು, ಐದು ಬಿ ಜೆ ಪಿ ಬಂತು.
ಹ್ಮ್ ಹ್ಮ್
ಸೊ ಆದ್ದರಿಂದ ಫಿಫ್ಟಿ ಫಿಫ್ಟಿ ಇದೆ, ಆದ್ದರಿಂದ ನಮ್ಮ ಕಾಂಗ್ರೆಸ್ ಈ ಸರ್ತಿ ಬಹುಮತ ಬಂದ್ಬಿಡುತ್ತೆ ಅಂತ ಇವ್ರಿಗೆ ಒಂದು ಓವರ್ ಕಾನ್ಫಿಡೆನ್ಸ್ ಬಂದ್ಬಿಡ್ತು.
ಹ್ಮ್ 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 ಹ್ಮ್
ಸೊ ಈ ರೀತಿಯಾಗಿ ಅವರಿಬ್ಬರು ಒಂದಾಗಿ ಹೋಗಿದ್ರೆ ಅಲ್ಲಿ ಇನ್ನೂ ಸ್ವಲ್ಪ ಅನುಕೂಲ ಆಗಬಹುದಾಗಿ ಸಾಧ್ಯತೆಗಳಿತ್ತು. ಆದ್ರೆ ಏನು ಮಾಡಿದ್ದು, ಅವರು ಸೀಟು ಹಂಚಿಕೆಗಳಲ್ಲಿ ಒಂದು ಸಮಸ್ಯೆ ಆಗೋಗ್ಬಿಟ್ಟು ಅವರು ಭಿನ್ನ ಭಿನ್ನವಾಗಿ ಆಗಿರೋದ್ರಿಂದ ಒಂದಿಷ್ಟು ಓಟ್ಗಳು, ಯಾಕಂದ್ರೆ ಇದೇ ರೈತರಲ್ಲಿಯೂ ಸಹಿತ ಆಪ್ ಬೆಂಬಲಿಗರಿದ್ದಾರೆ, ಅದರಲ್ಲಿ ಕಾಂಗ್ರೆಸ್ ಬೆಂಬಲಿಗರು ಇದ್ದಾರೆ.
ಹ್ಮ್
ಇವರಿಬ್ಬರು ಒಂದಾಗಿದ್ರೆ ಅವು ಎಲ್ಲ ಬೆಂಬಲಿಗರು ಒಂದೇ ಕಡೆ ಆಗ್ತಾ ಇದ್ರು. ಇವಾಗ ಸ್ವಲ್ಪ ಭಿನ್ನವಾಗಿದ್ದಾರೆ. ಅದಕ್ಕೆ ಇವಾಗ ನೋಡಿ ಮತ್ತೆ ಇವಾಗ ಬಿಜೆಪಿ ಅಲ್ಲಿ ಇನ್ನೂ ಸ್ವಲ್ಪ ಕಡಿಮೆ ಆಗಿರೋದು ಇವಾಗ ಮುನ್ನಡೆ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಈ ಕಾರಣವೂ ಆಗಿದೆ. ಅದಕ್ಕೆ ಎರಡೂ ಪಕ್ಷದವರು ಸಹಿತ ಆತ್ಮಾವಲೋಕನ ಮಾಡಬೇಕಾಗತ್ತೆ, ನಾವು ಜೊತೆ ಆಗಿದ್ರೆ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು.
ಹೌದು ಹೌದು ಹೌದು. ಹ್ಮ್ ರೈಟ್. ಹಾಂ
ಅದ್ರ ಜೊತೆಗೆ ಅಲ್ಲಿ ಜೆ ಜೆ ಪಿ ಅದೊಂದು ಪಕ್ಷ ಇತ್ತು, ಅವರು ಬಿ ಜೆ ಪಿನ ಬಿಟ್ಬಿಟ್ಟು ಬಂದ್ಬಿಟ್ರು.
ಹೌದು. ಹ್ಮ್
ಮೊದಲು ಬಿ ಜೆ ಪಿ ಅದು ಅವ್ರ ಜೊತೆಗೆ ಸೇರಿಕೊಂಡೇ ಮಾಡಿದ್ದು, ಇಲ್ಲ ನಿಮ್ಮ ಜೊತೆ ನಮ್ಗೆ ಆಗೋದಿಲ್ಲ ಅಂತ ಬಿಟ್ಟು ಬಿಟ್ಟು ಬಂದಿದ್ದಾರೆ.
ಹ್ಮ್
ಅದು ಪ್ರಾದೇಶಿಕ ಪಕ್ಷ ಇಲ್ಲಿ ಜೆ ಡಿ ಎಸ್ ಥರ.
ಹೌದು. ಹ್ಮ್ ಹ್ಮ್
ಡಿ ಸಿ ಎಂ ಆಗಿದ್ರು.
ಹಾಂ ಅಲ್ಲ, ಅವರು ನಾನು ಹೇಳೋದು ಜ ಅವರು ಪ್ರಾದೇಶಿಕ ಪಕ್ಷ ಅದು.
ಹ್ಮ್
ಸೊ ಅಲ್ಲಿ ಎರಡು ಪ್ರಾದೇಶಿಕ ಪಕ್ಷಗಳಿದ್ದಾವೆ.
ಹ್ಮ್
ಎರಡು ಪ್ರಾದೇಶಿಕ ಪಕ್ಷಗಳು ಸಹಿತ ಈ ಸರ್ತಿ ಒಂದು ಮಾಯಾವತಿಯವ್ರ ಜೊತೆ ಗುರುತಿಸ್ಕೊಂಡ್ಬಿಟ್ಟಿದೆ ಒಂದು ಪಕ್ಷ.
ಹ್ಮ್ ಹ್ಮ್
ನಾವು ನಿಮ್ಮ ಜೊತೆ ಗುರುತಿಸ್ತೀವಿ ಅಂತ. ಅದು ಮಾಯಾವತಿ ಅದು ಮುಳುಗಿರೋ ಹಡಗು, ಸೊ ಆದ್ದರಿಂದ ಅದು ಬರೋದು ಕಷ್ಟ ಆಗುತ್ತೆ.
ಹ್ಮ್
ಸೊ ಇನ್ನೊಂದು I N L D ಅಂತ ಒಂದು ಪಕ್ಷ ಇದೆ, ಓಂ ಪ್ರಕಾಶ್ ಚೌತಾಲರು ಪಕ್ಷ ಅದು. ಸೊ ಅದು ಸಹಿತ ಬಿ ಎಸ್ ಪಿ ಜೊತೆ ಸೇರ್ಕೊಂಡ್ಬಿಟ್ಟಿದೆ ಅದು.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಈ ಜೆ ಜೆ ಪಿ ಇದೆಯಲ್ಲ, ಈ ಜೆ ಜೆ ಪಿ ಪಕ್ಷವೂ ಸಹಿತ ಅದು ಸಪ್ರೇಟಾಗಿ ನಿಂತಿದೆ. ಸೊ ಆದ್ದರಿಂದ ಇಲ್ಲಿ ಏನಾಯಿತು ಅಂತಂದರೆ ಅಲ್ಲಿ ನಾಲ್ಕು ಐದು ಪಾರ್ಟಿಗಳು ಅಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾವೆ.
ಹ್ಮ್
ಒಟ್ಟು ಟೋಟಲ್ ಆಗಿ ಒಂದು ಸಾವಿರದ ಇಪ್ಪತ್ನಾಲ್ಕು ಎಷ್ಟು ಜನ ಅಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಪ್ರಾದೇಶಿಕ ಪಕ್ಷಗಳ ಈ ಅಲ್ಲಿ ಉಳಿತಾವ ಅಳಿತಾವ ಒಂದು.
ಹ್ಮ್ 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 ಹ್ಮ್
ಎರಡನೇದು, ಆಕಸ್ಮಿಕ ಹಂಗೆ ಎಲೆಕ್ಷನ್ ಆದರೆ
ಅಲ್ಲ, ಈಗ ಪ್ರಾದೇಶಿಕ ಪಕ್ಷಗಳು ಬೇರೆ ನ್ಯಾಷನಲ್ ಪಾರ್ಟಿಗಳ ಜೊತೆ ಗುರುತಿಸ್ಕೊಳ್ಳೇಬೇಕಾದ ಅನಿವಾರ್ಯತೆಯಾ ಅಂತ ಸ್ಥಿತಿ ಇದೆಯಾ?
ಇಲ್ಲ, ಲಾಸ್ಟ್ ಟೈಮ್ ಆ ಥರ ಇರಲಿಲ್ಲ.
ಹಾ
ಆದರೆ ಅಧಿಕಾರಕ್ಕೋಸ್ಕರ, ಯಾಕಂದರೆ ಬಿ ಜೆ ಪಿಗೆ ಹೆಚ್ಚು ಇದು ಬಹುಮತ ಸಿಕ್ಕಲಿಲ್ಲ, ಬರೀ ನಲವತ್ತೈದು ಸೀಟ್ ಸಿಕ್ಕಿರೋದು.
ಹಾ ಹ್ಮ್ ಹ್ಮ್
ಆದರೆ ಅಲ್ಲಿ ನಲವತ್ತೈದು ಬೇಕಾಗಿತ್ತು, ಸೊ ನಲವತ್ತಾರು ಬೇಕಾಗಿತ್ತು.
ಹೌದು.
ನಲವತ್ತೊಂಬತ್ತು.
ಹ್ಮ್
ಅಲ್ಲ, ನಲವತ್ತಾರು ಬೇಕು ಅಣ್ಣ ಬಹು ಇದನ್ನು ಮಾಡೋಕ್ಕೆ ಸರ್ಕಾರ ರಚಿಸೋದಕ್ಕೆ.
ಮ್ಯಾಜಿಕ್ ನಂಬರ್
ಮ್ಯಾಜಿಕ್.
ನಲವತ್ತಾರು ನಲವತ್ತು ಏಳು ಎರಡು ಸಾವಿರದ ಹದಿನಾಲ್ಕರ ಎಲೆಕ್ಷನಲ್ಲಿ ಬಂದಿತ್ತು ಇವರು, ಬಹುಮತ ಇತ್ತು.
ಹ್ಮ್ ಹ್ಮ್
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಹುಮತ ಕಳ್ಕೊಂಡ್ರು ಬಿ ಜೆ ಪಿಯವರು.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗ ಜೆ ಜೆ ಪಿ ಪಕ್ಷ ಇದೆ ಅಲ್ವಾ, ಆ ದುಷ್ಯಂತ್ ಚೌತಾಲ ಅಂತಿದ್ದಾರಲ್ಲ, ಅವ್ರ ಜೊತೆ ಸೇರಿಕೊಂಡು ಅವ್ರಿಗೆ ಡಿ ಸಿ ಎಂ ಕೊಟ್ಟು ಆವಾಗ ಇದನ್ನು ಎರಡನೇ ಬಾರಿ ಬಿ ಜೆ ಪಿ ಅಲ್ಲಿ ಸರ್ಕಾರವನ್ನು ರಚಿಸ್ತು.
ಹ್ಮ್ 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 ಹೌದೌದು. ಹ್ಮ್ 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 ಹ್ಮ್
ಈಗ ಮೂರನೇ ಬಾರಿ ಏನಾಯಿತು, ಈಗ ಜೆ ಜೆ ಪಿನೂ ಅವ್ರ ಜೊತೆಗಿಲ್ಲ, ಈಗ ಒಂಟಿಯಾಗಿದ್ದಾರೆ.
ಹ್ಮ್
ಅಕಸ್ಮಾತ್ ಹಂಗೆ ಪಾರ್ಲಿಮೆಂಟ್ ಆದರೆ ಬಹುಮತ ಸಿಗದೇ ಇದ್ದರೆ ಯಾರನ್ನು ಅವರು ಮತ್ತೆ ತೆಗೆದುಕೊಂಡು ಸರ್ಕಾರ ರಚಿಸ್ತಾರೋ ಗೊತ್ತಿಲ್ಲ ಈ ಸರ್ತಿ.
ಹ್ಮ್ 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 ಹ್ಮ್
ಆದರೆ ಅಲ್ಲಿ ಏನಂತಂದರೆ ಇವಾಗೂ ಸಹಿತ ನಾನು ಹೇಳಿದ್ದು, ನಮ್ಮ ಸಮೀಕ್ಷೆಗಳು ಏನೇ ಹೇಳಿದ್ರು ಸಹಿತ ಇಬ್ರಿಗೂ ಫಿಫ್ಟಿ ಫಿಫ್ಟಿ ಇದೆ ಅಲ್ಲಿ ಅವಕಾಶಗಳು.
ಹೌದಾ? ಓಕೆ. ಹ್ಮ್ ಹ್ಮ್
ಹರಿಯಾಣದಲ್ಲಿ ಮಾತ್ರ, ಜಮ್ಮುವಲ್ಲಿ ಇಲ್ವೇ ಇಲ್ಲ. ಜಮ್ಮುವಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಇದು ವಾಶೌಟ್ ಆಗುತ್ತೆ ಬಿ ಜೆ ಪಿ.
ಕ್ಲೀನ್. ಹ್ಮ್ ಹ್ಮ್
ಅದಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದೇ ತ್ರೀ ಸೆವೆಂಟಿ. ಆಮೇಲೆ ಇವರು ಅಭಿವೃದ್ಧಿ ಅಂತ ಹೇಳ್ತಾರಲ್ಲ, ಈ ಅಭಿವೃದ್ಧಿ ಯಾವಾಗಲೂ ಸಹಿತ ಅಲ್ಲಿ ಲೂಟಿಗೆ ಪೂರಕವಾಗಿದೆ ಅಲ್ಲಿ.
ಹ್ಮ್
ಇಲ್ಲಾಂದ್ರೆ ಲಡಾಖಿನಲ್ಲಿ ಅವ್ರು ಯಾಕೆ ಬಂದು ಇವಾಗ ಡೆಲ್ಲಿಯಲ್ಲಿ ಉಪವಾಸ ಕೂತ್ ಕೂತ್ಕೋತಾ ಇದ್ರು, ಬೇಕಾಗಿಲ್ಲ ನಮಗೆ ಕೆ ನಿಮ್ಮ ಕೇಂದ್ರಾಡಳಿತ ಅಂತ ಇದ್ದಾರೆ ಅವರು.
ಹ್ಮ್ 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 ಹ್ಮ್
ಯಾಕೆ ಅಂದರೆ ಏನು ಮಾಡ್ತಾ ಇದ್ರಿ, ಅಲ್ಲಿ ಒಂದು ಒಂದೇ ಒಂದು ರೂಲ್ ಇತ್ತು, ಅಲ್ಲಿರ್ತಕ್ಕಂಥ ಭೂಮಿಯಾಗಿರೋದು ಸಂಪನ್ಮೂಲವಾಗಲಿ ಕಾಶ್ಮೀರಿಯವ್ರದ್ದೇ.
ಹ್ಮ್ ಹ್ಮ್
ಈಗ ಬೇರೆಯವ್ರು ಬಂದ್ಬಿಟ್ಟು ಗೋವಿಂದರಾಜರಲ್ಲಿ ಹೋಗ್ಬಿಟ್ಟು ಭೂಮಿ ತಗೊಳ್ಳೋ ಹಾಗಿಲ್ಲ, ಅದು ರೂಲ್, ಅದು ಅದು ರಾಜ ಹರಿಸಿಂಗನ ರೂಲ್ ಅದು.
ಓಕೆ. ಹ್ಮ್ ಹ್ಮ್ ಹೌದು.
ಯಾಕಂದ್ರೆ ನಮ್ಮ ಜನಕ್ಕೆ ಇರಲಿ ಇಲ್ಲಿ ಸಂಪತ್ತು ಅಂತ.
ಹ್ಮ್
ಇವ್ರು ಏನು ಮಾಡಿದ್ರು, ತ್ರೀ ಸೆವೆಂಟಿ ತೆಗೆದಾಕ್ಬಿಟ್ರು, ರೂಲ್ ತೆಗೆದಾಕ್ಬಿಟ್ರು. ಇವಾಗ ಯಾರು ಬೇಕಾದವರು ಅಲ್ಲಿ ಹೋಗಿ ಅಲ್ಲಿ ಏನು ಬೇಕಾದನ್ನು ನೀವು ಸ್ಥಾಪನೆ ಮಾಡ್ಬೋದು, ರೆಸಾರ್ಟ್ ಮಾಡ್ಬೋದು,
ಅದಾನಿ ಅಂಬಾನಿ ಪುನರ್ಜೀವ ಮಾಡೋದು.
ಹ್ಮ್
ಅಲ್ಲಿರ್ತಕ್ಕಂಥ ಸ ಪ್ರಕೃತಿ ಸೌಂದರ್ಯವನ್ನು ಹಾಳು ಮಾಡಬಹುದು ಅನ್ನೋದು ರೀತಿಯಲ್ಲಿ.
ಹ್ಮ್ ಹ್ಮ್
ಅದಕ್ಕೆ ಇವರು ಸುರಂಗ ಮಾರ್ಗವನ್ನು ಮಾಡ್ತಾ ಇದ್ದಾರೆ, ವಿಮಾನ ನಿಲ್ದಾಣ ಮಾಡ್ತಾ ಇದ್ದಾರೆ.
ರೈಟ್. ನೋಡಿ, ಇದೊಂದು ಅಪ್ಡೇಟ್ ಇದೆ, ನೋಡ್ಬಿಡೋಣ.
ಹಾಂ ಹೇಳಿ.
ನೋಡಿ, ಹರಿಯಾಣದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಹಗ್ಗ ಜಗ್ಗಾಟ ಅಂತೂ ಮುಂದುವರೆದಿದೆ ಅಂತಾನೆ ಹೇಳ್ಬೋದು. ಹರಿಯಾಣದಲ್ಲಿ ನಲವತ್ನಾಲ್ಕು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಬಿಜೆಪಿ ಕಾಯ್ದುಕೊಂಡಿದೆ ಅನ್ನುವಂಥ ಅಪ್ಡೇಟ್ಸ್ ಬರ್ತಾ ಇದೆ. ಸೊ ಮ್ಯಾಜಿಕ್ ನಂಬರ್ ಅನ್ನ ದಾಟಿದಂತ ಕಾಂಗ್ರೆಸ್ ಮೂವತ್ತೆಂಟಕ್ಕೆ ಕುಸಿತವನ್ನ ಕಂಡುಕೊಂಡಿದೆ. ಅಗೇನ್ ಒಂಥರ ಒಂದ್ಸತಿ ನಾನ್ ಮೇಲೆ ಒಂದ್ಸತಿ ನೀನ್ ಕೆಳಗೆ ಅನ್ನೋ ತರನೇ ಆಗ್ತಾ ಇದೆ ಹಾವು ಏಣಿ ಆಟ.
ಇಲ್ಲ, ಅದು ಅಪ್ಡೇಟ್ ಬಂದಿಲ್ಲ, ಅದು ಹದಿನೈದು ಇಪ್ಪತ್ತು ನಿಮಿಷದಿಂದ ಅದೇ ಇದೆ.
ಹ್ಮ್ ಹ್ಮ್ ಹೌದು ಹೌದು, ರೈಟ್ ರೈಟ್.
ಹಾಂ, ಅದೇ ಅಂಕಿಅಂಶ ಇದೆ.
ಗೋವಿಂದರಾಜ್ ಅವರೇ, ನೀವು ಕಳೆದ ಹತ್ತು ಹನ್ನೆರಡು ವರ್ಷಗಳಿಂದ ಹೇಳ್ಕೊಂಡು ಬಂದ ಮಾತು ಅಂತ ಹೇಳಿದ್ರೆ, ಅಂದರೆ ಜನರ ಮನಸ್ಸಲ್ಲಿ ಎಷ್ಟರ ಮಟ್ಟಿಗೆ ಅಚ್ಚೊತ್ಬಿಟ್ಟಿದೆ ಅಂದರೆ ಕಾಂಗ್ರೆಸ್ ಮುಕ್ತ ಭಾರತವನ್ನು ನೋಡೋಣ, ಕಾಂಗ್ರೆಸ್ ಮುಕ್ತ ಭಾರತವನ್ನು ನೋಡೋಣ ಅಂತ. ಈಗ ಆಯಿತು, ವರ್ಷಗಳು ಕಳೀತು, ಏನು ಸಾಧನೆ ಮಾಡಿದ್ರಿ? ಈಗ ದಕ್ಷಿಣ ಭಾರತ ಅಂದ ಸಂದರ್ಭದಲ್ಲಿ ಹಂತ ಹಂತವಾಗಿ ನಿಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ಳುವಂತಹ ಒಂದು ಛಾಪ್ ಮೂಡ್ತಾ ಇದೆ. ಸೊ ಈಗ ಉತ್ತರ ಭಾರತದಲ್ಲೂ ಅದೇ ಮುಂದುವರಿತಿದ್ಯಾ? ಹೆಂಗೆ ನಿಮ್ಮ ಅಸ್ತಿತ್ವವನ್ನು ಕಾಪಾಡ್ಕೊಳ್ತೀರಿ?
ಇಲ್ಲ ನೋಡಿ ಮೇಡಮ್, ಏನು ಭಾರತೀಯ ಜನತಾ ಪಾರ್ಟಿ ಸಾವಿರದ ಒಂಬೈನೂರ ಎಂಬತ್ತರ ಸ್ಥಾಪನೆ ಆಯ್ತಲ್ಲ, ಅವತ್ತು ನಮಗೆ ಬಂದಿದ್ದು ಎರಡೇ ಸೀಟು.
ಹ್ಮ್ ಹ್ಮ್
ಇವತ್ತು ಕಳೆದ ಹತ್ತು ವರ್ಷದಿಂದ ಈ ರಾಜ್ಯದ ಚುಕ್ಕಾಣಿ ಹಿಡ್ದು ಒಳ್ಳೆ ಆಡಳಿತ ಕೊಡ್ತಾ ಇರ್ತಕ್ಕಂಥದ್ದು ಭಾರತೀಯ ಜನತಾ.
ಹ್ಮ್
ಅದೇ ರೀತಿ ಈ ಬಾರಿನೂ ಕೂಡ ಮೂರನೇ ಬಾರಿ ಮತ್ತೆ ಆಶೀರ್ವಾದ ಮಾಡಬೇಕು ಅಂತ ಹೇಳ್ಬಿಟ್ಟು ಜನ ದೇಶದ ಜನತೆ ಆಶೀರ್ವಾದ ಮಾಡಿ, ಸಂಖ್ಯೆ ಕಮ್ಮಿ ಇರ್ಬೋದು, ಅದು ಅಧಿಕಾರಕ್ಕೆ ಏನು ಬೇಕು ಅದನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ಈ ದೇಶದ ಜನತೆ. ಯಾಕೆಂದರೆ ಮತ್ತೆ ಮೋದಿ ಬರಬೇಕು, ಬಿ ಜೆ ಪಿ ಬರಬೇಕು, ಮತ್ತೆ ಆಡಳಿತ ಕೊಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ಇವತ್ತು ಕಾಂಗ್ರೆಸ್ ಎಲ್ಲ ರಾಜ್ಯಗಳಲ್ಲಿ ಆಡಳಿತ ಮಾಡಿ ಏನು ಸ್ವತಂತ್ರ ಬಂದಂಥ ಸಂದರ್ಭದಿಂದ ಹಿಡ್ದು ಸುಮಾರು ಐವತ್ತು ಅರವತ್ತು ವರ್ಷಗಳ ಕಾಲ ಸತತವಾಗಿ ಇದ್ದಂಥ ಪಕ್ಷ ಇವತ್ತು.
ಹ್ಮ್
ಇವತ್ತು ಬೆಳವಣಿಗೆ ಅಷ್ಟು ಆ ರಾಜ್ಯ ಈ ರಾಜ್ಯ ಬಿಟ್ಟರೆ ಇವತ್ತು ಕಾಂಗ್ರೆಸ್ನ ಸ್ಥಿತಿ ಯಾವ ರೀತಿ ಇದೆ ಅನ್ನೋದು ಗೊತ್ತಿದೆ.
ಹ್ಮ್
ಸೊ ಅದನ್ನ ಏನಾನ ಮಾಡಿ ಇವತ್ತು ಕಾಂಗ್ರೆಸ್ನವ್ರ ಮೇಲೆತ್ತಬೇಕು ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಒಂದು ಆಕ್ಟಿವಿಟಿಗಳನ್ನ ಮಾಡ್ಕೊಂಡು ಸತತ ಪ್ರಯತ್ನ ಮಾಡ್ತಾ ಇದ್ರು.
ಹ್ಮ್
ಈಗ ನೀವೇ ನೋಡ್ತಾ ಇದ್ರಿ ಹರಿಯಾಣ ವಿಚಾರದಲ್ಲಿ ಗೆದ್ದೇ ಬಿಟ್ರು ಅಂತ ನೀವೇ ಹೇಳ್ತಾ ಇದ್ರಿ, ಈಗ ಮತ್ತೆ ಅದು ಬದಲಾವಣೆ ಆಗ್ತಾ ಇದೆ.
ಫಾರ್ಟಿ ಫೈವ್ ಇದೆ ಬಿಜೆಪಿ.
ಅಂದ್ರೆ ನೆಕ್ ಟು ನೆಕ್ ಈಗ ನಮಗೆ ಕಳೆದ ಬಾರಿ ಬಂದಿದ್ದೆ ನಲ್ವತ್ತು ಸೀಟು, ಸೊ ಅದ್ರ ಮೇಲೆ ಇನ್ನೂ ಎರಡು ಮೂರು ಸೀಟ್ ಇವತ್ತು ಜಾಸ್ತಿ ಆಗುವಂಥದ್ದಾಗಿದೆ.
ಹ್ಮ್
ಬಹುಶಃ ನನಗನ್ಸುತ್ತೆ will reach our magic number ಅಂತ ನನಗೆ ಅನಿಸ್ತಾ ಇದೆ. ಯಾಕೆಂದ್ರೆ ಫಲಿತಾಂಶ ಏರುಪೇರು ಆಗಂತ ಇದರಲ್ಲಿ ಈ ಐದು ಹತ್ತು ಸೀಟು ಲಾಸ್ಟ್ ಒಂದ್ ರೌಂಡ್ ಎರಡು ರೌಂಡಲ್ಲಿ ಬದಲಾವಣೆಗಳು ಸಾಧ್ಯತೆ ಜಾಸ್ತಿ ಇರುತ್ತೆ.
ನನ್ನ ನನಗೆ ಚುನಾವಣೆ ಅಂದ ಸಂದರ್ಭದಲ್ಲಿ ಎರಡು ಕ್ಷೇತ್ರದಲ್ಲಿ ಮುನ್ನಡೆ ಕಾಯ್ದುಕೊಂಡು ಗೆಲ್ಲೋದನ್ನ ಗೆಲುವಂತ ನಾನು ಕರೆಯಲ್ಲ.
ಹ್ಮ್
ಏಕೆಂದರೆ ಈಗ ನಲವತ್ತೈದರಲ್ಲಿ ಬಿ ಜೆ ಪಿ ಇದೆ, ಮೂವತ್ತೆಂಟರಲ್ಲಿ ಕಾಂಗ್ರೆಸ್ ಇದೆ ಅನ್ನೋದಾದರೆ ನೀವು ಹಾರ್ಡ್ಲಿ ಒಂದು ಎರಡು ಸೀಟ್ ಕಿತ್ಕೊಂಡು ಗೆದ್ಕೊಂಡ್ಬಿಟ್ರು ಉಳಿದವ್ರು ಕಾಂಗ್ರೆಸ್ ಪರವಾಗಿದ್ದಾರೆ ಅನ್ನೋದು ನಿಮ್ಗೆ ಆಘಾತ ಅಂತ ಅನ್ಸೋದೇ ಇಲ್ವಾ?
ಅಲ್ಲ, ಸಿ ನೋಡಿ madam, ultimate magic number reach ಆಗಬೇಕು ಅನ್ನೋದು ಈ ನಮ್ಮ ಪಾರ್ಟಿ ಆಗಿರ್ಬೋದು, ಬೇರೆ ಪಾರ್ಟಿಗಳು ಯಾರೇ ಇರ್ಬೋದು, ಅಲ್ಟಿಮೇಟ್ ಮ್ಯಾಜಿಕ್ ನಂಬರು ಜನಕ್ಕೆ ಈಗ ಸಹಜವಾಗಿ ಒಂದು ಆಡಳಿತದಲ್ಲಿ ಒಂದು ರಾಜ್ಯ ಅಂದಾಗ ಎರಡೂ ಕಡೆನೂ ಜನ ಮತ ಹಾಕುವಂಥದ್ದು ಆಯ್ಕೆ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಅಲ್ಟಿಮೇಟ್ ಆಗೋದು ಅಧಿಕಾರದ ಚುಕ್ಕಾಣಿ ಯಾರಿಗೆ ಕೊಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಸೊ ಆ ಒಂದು ಇದರಿಂದ ಈ ಬಾರಿ ಎಲ್ಲ ಒಂದು ಕಡೆ ನಮ್ಗೆ ಅನಿಸ್ತಾ ಇತ್ತು, ಒನ್ ಅವರ್ ಮುಂಚೆ ಕಾಂಗ್ರೆಸ್ಗೆ ಸುಮಾರು ನಲವತ್ತೆಂಟು ಸೀಟ್ಗೂ ಜಾಸ್ತಿ ಒಂದೆಲ್ಲ ಒಂದು ಕಡೆ ನಂಬರ್ ಜಾಸ್ತಿ ಆಗುವಂಥದ್ದಿತ್ತು.
ಹ್ಮ್
ಅದು ಒಂದೆರಡು ರೌಂಡಲ್ಲೇ ಬಹುಶಃ ಅದು ಮತ್ತೆ ಚೇಂಜ್ ಆಗಿರೋದು ಅಂತ ಒಂದು ಇದು ಬಂದಿದೆ, ರಿಪೋರ್ಟ್ ಬರ್ತಾ ಇದೆ.
ಹ್ಮ್
ನನಗನ್ಸುತ್ತೆ will reach ಅವರು ಕಳೆದ ಬಾರಿ ನಲವತ್ತು ಸೀಟ್ಗೆ ಅದೇನೆ ನಲವತ್ತು ಸೀಟ್ಗಿಂತ ಹತ್ತು ಸೀಟ್ ಜಾಸ್ತಿ ಬರ್ಬೋದು ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇದೆ.
ಹ್ಮ್ ಫಾರ್ಟಿ ನೈನ್ಗೆ ಏನಾಯ್ತು ಈಗ? ಹ್ಮ್ ನಿರೀಕ್ಷೆ ಇದೆ. ಹ್ಮ್
ಸೊ ಅದು ಹೇಗೆ ಬೇಕಾದ್ರೂ ಅದು ಎರಡು ಮೂರು ಸೀಟ್ ಚೇಂಜಸ್ ಆದರೂ ಆಗ್ಬೋದು. ಒಟ್ಟು ನಾವು ಕಳೆದ ಬಾರಿಗಿಂತ ಉತ್ತಮ ಫಲಿತಾಂಶ. ಆಮೇಲೆ over all percentage of vote ತಗೊಂಡ್ರು ನಿಮಗೆ ನಮ್ಮದೇ ಜಾಸ್ತಿ ಇರುತ್ತೆ, ನೀವು ಅಬ್ಸರ್ವ್ ಮಾಡಿ.
ಹ್ಮ್ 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 ಈಗ
ಸೊ ಈಗ ಸೀಟಿಂಗ್ ವಿಚಾರದಲ್ಲಿ ನಂಬರ್ ಚೇಂಜ್ ಆದರೂ ಟೋಟಲ್ ಓವರ್ ಆಲ್ ವೋಟಿಂಗಲ್ಲಿ ನಮ್ಗೆ ಜಾಸ್ತಿ ಬಂದಿರುತ್ತೆ ಅಂತ ನಮ್ದೊಂದು ಇದಿದೆ, ಒಂದು ರಿಪೋರ್ಟ್ ಇದೆ.
ಹಾಂ, ಬಿಜೆಪಿ ಮತ್ತು ಎನ್ ಡಿ ಎ ಎಲ್ಲೆಲ್ಲಿ ಫೇಲ್ ಆಗಿದೆ ಅನ್ನೋದಕ್ಕೆ ಹಲವೊಂದು ಕಾರಣಗಳನ್ನು ಕೊಡ್ತಾ ಬಂದರು. ಈಗ ಅವರೊಂದು ಪದಪ್ರಯೋಗ ಮಾಡಿದ್ರು, ಟ್ಯಾಕ್ಸ್ ಟೆರರಿಸಮ್ ಅಂತ, which is not digestible. ರೈತರು ಅಂತ ಸಂದರ್ಭದಲ್ಲಿ ನಿರಂತರವಾಗಿ ಒಂದೂವರೆ ವರ್ಷ ಹೋರಾಟವನ್ನು ಮಾಡ್ತಾರೆ ಅಂದರೆ ಅವ್ರ ಮೇಲೆ ನೀರು ಎರಚಿ ಏನೋ ಗಾಜು ಹಾಕಿ ಅವ್ರನ್ನ ಅಲ್ಲಿಂದನೇ ತಳ್ಳುವಂಥ ಪ್ರಯತ್ನ ಆಗುತ್ತೆ. ಅಂದರೆ ನೀವು ಭಾರತ ಹಳ್ಳಿಗಳ ದೇಶ, ರೈತರಿದ್ರೇನೆ ಬದುಕು ಅಂತ ಬರೀ ಬಾಯಿ ಮಾತಿಗೆ ಹೇಳ್ದಂಗಾಗತ್ತೆ ಅಂತ. ನರೇಂದ್ರ ಮೋದಿ ಅಂದರೆ ಈಗ ಅವ್ರು ಬಂದ ತಕ್ಷಣ ನೋಡೋದಕ್ಕೆ ಹೆಂಗೆ ಕಾತರದಿಂದ ಕಾಯ್ತಾ ಇರ್ತಾರೋ, ಅವ ಬಂದು ರೈತನ ಹಿಡ್ಕೋಬೇಕು, ನಾನು ನಿನ್ನನ್ನು ಮುನ್ನೆತ್ತೀನಿ, ಮುಂದೆ ನಿನ್ನ ಬದುಕನ್ನು ಕೊಡ್ತೀನಿ ಅನ್ನುವಂಥ ಆಶ್ವಾಸನೆ ನೀವು ಹಾಗಾದ್ರೆ ಕಳೆದ ಹತ್ತು ವರ್ಷಗಳಿಂದ ಕೊಡಲೇ ಇಲ್ಲ ಅಂತ ಆಗೋಗುತ್ತಲ್ಲ ಅಂತ.
ಇಲ್ಲ ನೋಡಿ ಸರ್, ಮೇಡಮ್, ರೈತರ ವಿಚಾರವಾಗಿ ಸಾಕಷ್ಟು ಒಂದು ಕಾರ್ಯಕ್ರಮಗಳು ಹಮ್ಮಿಕೊಂಡು ಅವ್ರ ಮೇಲೆತ್ತ ಕೆಲಸ ಅಂತೂ ಮಾಡ್ತಲೇ ಇದೆ. ಸೊ ಇಲ್ಲಿ ಎಮ್ ಎಸ್ ಪಿಗೂ ಕೂಡ ಅದೇ ರೀತಿ ನಮ್ಮ ಸ್ನೇಹ ಇವರು ಶಶಿಕಾಂತ್ ಯಡಹಳ್ಳಿ ಅವರು ಹೇಳ್ತಾ ಇದ್ರು, ಅದು ಇಪ್ಪತ್ತ ಇಪ್ಪತ್ನಾಲ್ಕಲ್ಲ ಇಪ್ಪತ್ತೈದಕ್ಕೆ ನಾವು ಬೆಂಬಲ ಬೆಲೆಯನ್ನು ನಿಗದಿ ಮಾಡಿರ್ತಕ್ಕಂಥದ್ದು. ಸೊ ಇದು
ಹ್ಮ್ ಇನ್ನೊಂದು ಇನ್ನೊಂದು ಬ್ರೇಕಿಂಗ್ ಇದೆ ನೋಡೋಣ. ಜುಲಾನ ಕ್ಷೇತ್ರದಲ್ಲಿ ವಿನೇಶ್ ಫೋಗಟ್ಗೆ ಹಿನ್ನಡೆ. ಓಕೆ, ಲಾಸ್ಟು ಮೇಜರ್ ಡಿಸಿಷನ್ ತಗೊಂಡಿದ್ದು ಪಾಲಿಟಿಕ್ಸ್ ಅಂತ ಹೇಳಿ ವಿನೇಶ್ ಮತ ಎಣಿಕೆ ಕೇಂದ್ರದಿಂದ ಹೊರ ಬಂದಿದ್ದಾರೆ ಫೋಗಟ್ ಅನ್ನುವಂಥ ಮಾಹಿತಿ ಇದೆ. ವಿನೇಶ್ ಫೋಗಟ್ ವಿರುದ್ಧ ಯೋಗೇಶ್ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. Right, please continue.
So ಈ ರೀತಿ ಒಂದು ಇಪ್ಪತ್ತೈದು ಬೆಲೆಗಳಿಗೂ ಬೆಂಬಲ ನಿಗದಿ ಮಾಡಿರ್ತಕ್ಕಂಥದ್ದು ಉದಾಹರಣೆ ಇದೆ. ಸಿ ಡೆಲ್ಲಿ ವಿಚಾರ ರೈತ ಒಂದು ಏನೋ ಒಂದು ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಿದ್ರೆ ನಮ್ಮ ಒಂದು ವಿರೋಧ ಇಲ್ವೇ ಇಲ್ಲ ಮೇಡಮ್. ಯಾಕೆಂದ್ರೆ ರೈತರಿಗೆ ಸಮಸ್ಯೆಗಳು ಬಂದಾಗ ಹೋರಾಟ ಮಾಡೋದು, ಕೇಳ್ಕೊಳೋದು ಸಹಜವಾಗಿ ಇರ್ತಕ್ಕಂಥ ಒಂದು ಪ್ರಕ್ರಿಯೆ ಮಾಡಲೇಬೇಕದು. ನಾನು ಕೂಡ ಒಬ್ಬ ರೈತ ಕುಟುಂಬ, ಕೃಷಿ, ನಮ್ಮ ತಂದೆ ರೈತ, ಸೊ ಆ ಕುಟುಂಬದಿಂದಲೇ ಬಂದಿರೋದು. ರೈತರದ್ದು ಸಮಸ್ಯೆಗಳು ಇವತ್ತಿಂದಲ್ಲ, ಇವತ್ತು ದೇಶ ಯಾವಾಗ್ಲಿಂದ ಇದೆ ಅವಾಗ್ಲಿಂದಲೂ ಸಮಸ್ಯೆಗಳು ಬರ್ತವೆ.
ನಿರಂತರವಾಗಿದೆ.
ಅದನ್ನ ಕ ಒಂದು ಕಾರ್ಯಕ್ರಮಗಳ ಹಮ್ಮಿಕೊಳ್ಳೋ ಮೂಲಕ ಅದನ್ನ ಮೇಲತ್ತಂತ ಕೆಲಸ ಆಗಬೇಕು, ಇನ್ನು ಆಗ್ತಲೇ ಇದೆ ಅದು. ಇವತ್ತು ನಾನು ಅದೇ ಹೇಳ್ತಾ ಇದ್ದೆ ಎಕ್ಸಾಂಪಲ್, ಗೊಬ್ಬರಗಳಿಗೆ ಕಿತ್ತಾಡ್ಕೊಂಡು ಗೊಬ್ಬರ ತಗೊಳ್ಳೋಂಥ ಪರಿಸ್ಥಿತಿ ಇತ್ತು, ಆ ಪರಿಸ್ಥಿತಿ ಇವತ್ತಿಲ್ಲ. ಯಾಕೆಂದ್ರೆ ಸಾಕಷ್ಟು ಮುಂದುವರೆದ ಬಾಗಿ ಯಥೇಚ್ಛವಾಗಿ ರಸಗೊಬ್ಬರಗಳನ್ನ ಕೊಡುವಂಥದ್ದು, ಸಪೋರ್ಟ್ ಮಾಡೋ ಅಂಥದ್ದು, ಬೆಲೆಗಳನ್ನ ಎಲ್ಲೋ ಒಂದು ಕಡೆ ತುಂಬ ವೇರಿಯೇಷನ್ ಆಗಿ ನೋಡೋವಂಥದ್ದು ಇಲ್ಲ, ಎಲ್ಲ ಒಂದು ಸಹಜ ಸ್ಥಿತಿಯತ್ತ ಹೋಗುವಂಥ ಕೆಲಸ ಮಾಡ್ತಾ ಇದೆ. ಮೊದಲು ಯಾವುದೇ ಬೆಲೆಗಳಿಗೆ ಒಳ್ಳೆ ಬೆಲೆಗಳೇ ಸಿಗ್ತಿರ್ಲಿಲ್ಲ, ಆದರೆ ಮಾರ್ಕೆಟ್ ಇವತ್ತು ಒಂದು ಎಲ್ಲ ಒಂದು ಕಡೆ ಸಮತೋಲನವಾಗಿ ಹೋಗ್ಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಯೋಜನೆಗಳು ತರ್ತಲೇ ಇದ್ದಾರೆ, ಅದು ಹೋಗ್ತಾ ಇದೆ. ಇವತ್ತು ಟ್ಯಾಕ್ಸ್ ಅನ್ನೋದು ನಿನ್ನೆ ಮೊನ್ನೆ ಬಂದಿದ್ದಲ್ಲ ಮೇಡಮ್. ಇವತ್ತು ಯಾಕೆ ಇವತ್ತು ಆಮ್ ಆದ್ಮಿ ಪಕ್ಷದ ವಕ್ತಾರರು ಟ್ಯಾಕ್ಸ್ ಟೆರರಿಸಮ್ ಅಂತ ಒಂದು ಪದವನ್ನು ಬಳಸಿದ್ರು, ನನಗೆ ಆಶ್ಚರ್ಯವಾಗಿ ಕಾಣ್ತಾ ಇದೆ. ಇದೇ ಟ್ಯಾಕ್ಸಿಂದಲೇ ಡೆಲ್ಲಿಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥದ್ದು, ಅದೇ ಟ್ಯಾಕ್ಸಿಂದಲೇ ಜನರಿಗೆ ಕಲ್ಯಾಣ ಕಾರ್ಯಕ್ರಮಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು. ಇವತ್ತು ಯಾರ್ದನ್ನ ಹಾಕ್ಬಿಟ್ಟು ಒಂದ್ ನಿಮಿಷ ಇರಿ, ಕೇಳಿಸ್ಕೊಳ್ರಿ ಕೇಳಿಸ್ಕೊಳ್ರಿ ತಾಳ್ಮೆ
ಸರ್, ಟ್ಯಾಕ್ಸ್ ಅಂದ್ರೆ ನಿಮ್ ಇಷ್ಟ ಬಂದಂಗ ಹಾಕೋದಲ್ಲ ರೀ.
ಇಲ್ಲ ಇಲ್ಲ ಇಲ್ಲ, ಇರಿ ಇರಿ.
ಉಪ್ಪಿನ ಮೇಲೆ ತೆರಿಗೆ ಹಾಕಿದಕ್ಕೆ ದೇಶದಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆದಿದ್ದು.
ಕೇಳ್ರಿ.
ಆ ಉಪ್ಪಿನ ಮೇಲೆ ಟ್ಯಾಕ್ಸ್ ಡಬಲ್ ಟ್ಯಾಕ್ಸ್ ಹಾಕಿದ್ರು ಏಯ್ಟೀನ್ ಪರ್ಸೆಂಟ್.
ರೇ, ಕಾಂಗ್ರೆಸ್ನವರು ಯಾರ್ಯಾರು ಟ್ಯಾಕ್ಸು ಯಾರ್ಯಾರ ಮನೇಲಿ ಇಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳಿಸ್ಕೊಳ್ರಿ.
ಏ ನಿಮ್ಗೆ ಜ್ಞಾನ ಇದೆಯೇನ್ರಿ? ಈ ಭಾರತ ದೇಶದಲ್ಲಿ ಉಪ್ಪಿನ ಮೇಲೆ ತೆರಿಗೆನೇ ಇರಬಾರ್ದು. ಮಹಾತ್ಮ ಗಾಂಧಿಯವರು ಬ್ರಿಟಿಷ್ನವರಿಂದ ಬಳಸಿದಂತ ಬಹುದೊಡ್ಡ ಅಸ್ತ್ರ ಉಪ್ಪಿನ ಸತ್ಯಾಗ್ರಹ.
ಕಾಂಗ್ರೆಸ್ನವರು ಮನೆಯಲ್ಲಿ ಯಾರ್ಯಾರು ಟ್ಯಾಕ್ಸ್ ಇಟ್ಕೊಂಡು ಇಟ್ಕೊಂತಿದ್ರು ಅನ್ನೋದು ಗೊತ್ತಿರೋದೆ, ಅದೆಲ್ಲ ಈಚೆ ಬರ್ತಾ ಇರೋದು ನಿಮಗೆ ತಡ್ಕೊಳಕ್ ಆಗ್ತಾ ಇಲ್ಲ.
ದಂಡಿ ಸತ್ಯಾಗ್ರಹ ಮಾಡಿದ್ದೆ ಉಪ್ಪಿನ ಮೇಲೆ ತೆರಿಗೆ ಹೇರಿದಕ್ಕೆ.
ಅರ್ಥ ಮಾಡ್ಕೊಳ್ಳಿ, ಅರ್ಥ
ಓಕೆ,
ಭಾರತ ಸರ್ಕಾರ, ಕೇಂದ್ರ ಸರ್ಕಾರ ನಾಚಿಕೆ ಆಗ್ಬೇಕು ಅದಕ್ಕೆ.
ಮಾಡ್ಕೊಳ್ಳಿ.
ಅದ್ರ ಯೋಗ್ಯತೆ ಅಷ್ಟೇ.
ಕಾಂಗ್ರೆಸ್ನವರು ಮೇಡಮ್, ಈಗ
ಹ್ಮ್
ತಿಂಗಳ ಒಪ್ಪನ ಮೇಲೂ ಕೂಡ ತೆರಿಗೆ ಏರಿದಾರ ಏಯ್ಟೀನ್ ಪರ್ಸೆಂಟ್.
ಏನಾಗ್ತಿತ್ತು ಗೊತ್ತಾ ಮೇಡಮ್, ಮೊದಲು Tax,
ಆಯ್ತು ಆಯ್ತು, got it.
ನಾಚಿಕೆ ಆಗೋದಿಲ್ಲ ಅವ್ರಿಗೆ.
Okay
ಇವತ್ತು ಟ್ಯಾಕ್ಸ್ ಅನ್ನೋದು ಹಿಂಬಾಲಿಕೆ ಮೂಲಕ ಕಾಂಗ್ರೆಸ್ನವ್ರ ಮನೆ ಸೇರ್ತಾ ಇತ್ತು. ಇವತ್ತು ದೇಶದ ಖಜಾನೆ ಸೇರ್ತಾ ಇದೆ, ಅದು ಅರ್ಥ ಮಾಡ್ಕೊಳ್ರಿ.
ಹೌದಪ್ಪ, ಕರ್ನಾಟಕದಿಂದ ತಗೊಂಡಿದ್ದ ತೆರಿಗೆ ವಾಪಸ್ ಒಂದ್ ರೂಪಾಯಿ ಕೊಡ್ತಾ ಇದೀರಲ್ಲ, ನೂರು ರೂಪಾಯಿ ತಗೊಂಡು ಒಂದ್ ರೂಪಾಯಿ ಕೊಡ್ತಾ ಇದೀರ, ಅದು ನಿಮ್ಮ ಮೋಸ,
ತಿಜೋರಿ ಸೇರಿಸ್ತಾ ಇದೆ.
ರೇ. ಇಲ್ಲಿ ಕೇಳ್ರಿ, ಇಲ್ಲಿ ವ್ಯವಸ್ಥೆ ಇವತ್ತು ನೀವು
ಅದು ನಿಮ್ಮ ತೆರಿಗೆ ತೆರಿಗೆ ನಿಮ್ಮ ತೆರಿಗೆ ಮೋಸ.
okay okay okay
ಏನ್ರೇ ಮಾತಾಡ್ತೀರಿ?
ಜನರಿಗೆ ತಪ್ಪು ಸಂದೇಶ ಕೊಡ್ತಾ ಇದ್ರ.
okay
ಏ ರೇ, ಬೆಲೆ ಏರಿಕೆ madam,
ಮೊದಲು ಇನ್ಕಮ್ ಟ್ಯಾಕ್ಸ್ ಮಲ್ಟಿಪಲ್ ಟ್ಯಾಕ್ಸ್ ಇತ್ತು, ಇವತ್ತು ಇರ್ತಕ್ಕಂಥದ್ದು
okay okay got it.
ಒಂದು ಒಂದು ಪೆಟ್ರೋಲ್ ಬ್ಯಾರಲ್ ಬೆಲೆ ಹತ್ತ ಹದಿನೈದು ಡಾಲರ್ ಕಡಿಮೆ ಆಗಿದ್ರು ಕೂಡ ಜನರಿಗೆ ಮೋಸ ಮಾಡಿ ಟೋಪಿ ಹಾಕಿ ಮೂರು ಪಂಗ್ನಾಮ ಹಾಕಿ ರಾಮನ ಹೆಸರಿನಲ್ಲಿ ಡಬ್ಬಲ್ ದುಡ್ಡು ತೆರಿಗೆ ಸಂಗ್ರಹ ಮಾಡ್ತೀರಾ.
ಒಂದೇ ಜಿ ಎಸ್ ಟಿ ಅಂತ ಒಂದು ಇರ್ತಕ್ಕಂಥದ್ದು. ನಲವತ್ತೆರಡು ಪರ್ಸೆಂಟ್ ಹೋಗ್ತಾ ಇತ್ತು ಮೊದಲು. ರೇ ಕಾಂಗ್ರೆಸ್ಸಿನ ಪರಿಸ್ಥಿತಿ ದೇಶದ ಜನತೆ ಗೊತ್ತಿದೆ ಬಿಡ್ರಿ,
ಪೆಟ್ರೋಲ್
Hmm okay
ನಿಮ್ ನಾಯಕರ
ನೂರ ಮೂರು
okay
ಬಗ್ಗೆ ದೇಶದ ಜನತೆ ಗೊತ್ತಿದೆ
ರೂಪಾಯಿ ನಾವು ತಗೋತಾ ಇಲ್ಲ,
okay hmm
ಬಿಡ್ರಿ.
ಐವತ್ತು ರೂಪಾಯಿ ಕೊಡ್ಬೇಕಾಗಿರೋ ಪೆಟ್ರೋಲ್.
ನಿಮ್ಮ ಕಾಂಗ್ರೆಸ್ಸಿನ ನಾಯಕರ ಬಗ್ಗೆ ನಿಮ್ಮದೇ ನಾಯಕರು ಮೂರ್ ಮೂರ್
ಎಂತ ಮೋಸಗಾರರು ಬಿಜೆಪಿ ಅವರು. ಮೂವತ್ತೈದು ರೂಪಾಯಿ ಕೊಡ್ತೀನಿ ಅಂತ ಅಧಿಕಾರಕ್ಕೆ ಬಂದಿದ್ದು,
okay okay ಗೊತ್ತಾಯ್ತು ಗೋವಿಂದರಾಜ್
ತಲೆಮಾರಿಗೆ ಆಗೋಷ್ಟು
ಮೂವತ್ತೈದು ರೂಪಾಯಿ ಪೆಟ್ರೋಲ್
ಅವರೇ, ಗೋವಿಂದರಾಜ್ ಅವರೇ
ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನೇರವಾಗಿ ಆರೋಪ ಮಾಡಿದ್ರು.
ಕೊಡ್ತೀನಿ ಒಂದು ಲೀಟರ್ಗೆ ಅಂತ ಬಂದಿದ್ದು ಅಧಿಕಾರಕ್ಕೆ ನೀವು.
ಆಯ್ತು ಕುಮಾರ್ ಅವರೇ.
ಸುಳ್ಳ್ಯಾಕ್ರಿ ಹೇಳ್ತೀರಿ?
ಇವತ್ತು ಕ ಹೇಳ್ತೀನಿ ಮೇಡಮ್, ಕಾಂಗ್ರೆಸ್ ನಾಯಕರು ರಮೇಶ್ ಕುಮಾರ್ ಕರ್ನಾಟಕದವರೇನೆ, ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಮೂರ್ ಮೂರ್ ತಲೆಮಾರಿಗೋಷ್ಟು ಮಾಡ್ಕೊಂಡಿದ್ದಾರೆ ಅಂತ.
Okay okay
ಹೆಂಗ್ ಮಾಡ್ಕೊಂಡಿದ್ದದು
ಹೌದಪ್ಪ, ನಿಮ್ಮ ವಾಷಿಂಗ್ ಮಿಷಿನ್ ಬಗ್ಗೆ ನಮಗ್
okay got it got it got it
ಹೆಂಗ್ ಮಾಡ್ಕೊಂಡಿದ್ದದು
ಗೊತ್ತಿದೆ.
got it.
ರೇ, ಮೇಡಮ್ ಒಂದೇ
ಒಂದು ಬ್ರೇಕ್ ತಗೊಳ್ತೀನಿ, ಒಂದು
ಹೆಂಗ್
ಹಾ ತಗೊಳ್ಳಿ ಮೇಡಮ್,
ಬ್ರೇಕ್ ತಗೋತೀನಿ, ಬ್ರೇಕ್ ತಗೋತೀನಿ
ಮಾಡ್ಕೊಂಡಿದ್ದದು?
ತಗೊಳ್ಳಿ ತಗೊಳ್ಳಿ, ಹೇಳ್ತೀನಿ.
ಗೋವಿಂದರಾಜ್ ಅವರೇ. ರೈಟ್, ನೋಡಿ, ಹರಿಯಾಣ ಮತ್ತು ಜಮ್ಮು ಕಾಶ್ಮೀರ ಅಂತ ಸಂದರ್ಭದಲ್ಲಿ ಇವತ್ತು ಚುನಾವಣಾ ಫಲಿತಾಂಶ ಬರ್ತಾ ಇದೆ. ಹರಿಯಾಣದಲ್ಲಿ ಬಿಜೆಪಿ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಯಾವುದೇ ರೀತಿಯ ಬಿಜೆಪಿಯ ಮುನ್ನಡೆ ಇಲ್ಲ. ಆಡಳಿತ ನಡೆಸ್ತಾ ಇರುವಂತಹ ಪಕ್ಷದ ಜವಾಬ್ದಾರಿ ಅನ್ನೋದು ಜಾಸ್ತಿ ಇರುತ್ತೆ. ಜಮ್ಮು ಕಾಶ್ಮೀರ ಅಂದ ಸಂದರ್ಭದಲ್ಲಿ ತ್ರೀ ಸೆವೆಂಟಿ ಅನ್ನೋದು ಮೇಜರ್ ರೋಲ್ ಏನಾದರೂ ಈ ಚುನಾವಣೆಯಲ್ಲಿ ಪ್ಲೇ ಮಾಡಬಹುದು ಅನ್ನುವಂಥದ್ದೊಂದಿತ್ತು ನಿರೀಕ್ಷೆ, ಬಟ್ ಅದು ಕೂಡ ಇಲ್ಲಿ ಹುಸಿಯಾಗಿದೆ. ಸೊ ಮತ್ತಷ್ಟು ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ನಡೆಸೋಣ ಬ್ರೇಕ್ನ ನಂತರ.